ನಾಲ್ಕುನೂರು ಡಿಸ್ಕೌಂಟ್ ಮಾಡ್ತಾರೆ ಇನ್ನೂ ನಿಮಗೆ. ನೋಡ್ರಿ, ಕೊರಿಯಾ ದೇಶದ ಭಾಷೆ ನೋಡ್ರಿ ಇಲ್ಲಿ. ಜಸ್ಟ್ ಪಾರ್ಟಿಗೆ ಹಾಕೊಂಡು ಹೋಗ್ತಾ ಇರೋದು, ಪಾರ್ಟಿ ಮಾಡ್ತಾ ಇರೋದು ನೋಡ್ರಿ ಇಲ್ಲಿ. ಇದ್ರ ಪ್ರೈಸ್ ಸರಿಯಾಗಿ ಯಾರು ಹೇಳ್ತಾರಲ್ಲ ಅವ್ರಿಗೆ ಈ ಡ್ರೆಸ್ ನಾ ಫ್ರೀ ಆಗಿ ಕಳಿಸ್ತೇನೆ ಸ್ನೇಹಿತರೆ. ಹುಡುಕ್ಯಾಡಿ ಇಂಥವೆಲ್ಲ ತರ್ತೇವೆ ನಾವು ಇಂಟರ್ನ್ಯಾಷನಲ್ ಮಾಲ್. ಬರೀ ಇದು ಎರಡೂವರೆ ಸಾವಿರ. ಫ್ರಂಟ್ ಓಪನ್ ನೋಡ್ರಿ, ಇದು ನೋಡ್ರಿ ಫ್ರಂಟ್ ಓಪನ್. ಓಕೆ ಬರ್ರಿ ಈಗ ನೋಡ್ರಿ ಇಲ್ಲಿ ಬೆನ್ನಿ ಇದ್ದಂಗೆ ಐತಿ ಲೆಗ್ಗಿನ್ಸ್, ಎಕ್ದಮ್ ಸ್ಮೂತ್ ನೋಡ್ರಿ ಇಲ್ಲಿ. ಲೇಡೀಸ್ ಜೀನ್ಸ್ ನೋಡ್ರಿ, ಇಂಪೋರ್ಟೆಡ್ ಇದು ಜೀನ್ಸ್ ಸ್ಕರ್ಟ್, ಜೀನ್ಸ್ ಪ್ರಿಯರಿಗೆ ನೋಡ್ರಿ. ನೋಡ್ರಿ ಹೆಂಗೈತಿ. ಈಗ ನಾವು ಬಂದೇವಿ ಒಂದು ಅದ್ಭುತವಾದ ಮಾಲಿಗೆ ಹುಬ್ಬಳ್ಳಿದ. ನೋಡ್ರಿ ಬರ್ರಿ ಹೋಗೋಣ. ಇಲ್ಲಿ ನೋಡ್ರಿ ಡ್ರೆಸ್ಗಳ ಅಂಗಡಿಗೆ, womens dress ಕ್ಯಾ ಬಾತ್ ಐ, ಸುಂದರವಾಗಿ ಕಾಣುವ ಕಾಣ್ತಾರ ನೋಡಿ ಸ್ನೇಹಿತರೆ. ಇಂಥ ಡ್ರೆಸ್ಗಳು ಹಾಕೊಂಡ್ರೆ ಲೇಡೀಸ್ ಎಷ್ಟು ಸ್ಮೂತ್ ಚಂದ ಕಾಣ್ತಾರೆ. ಬರ್ರಿ ಇಲ್ಲೊಂದು ಅದ್ಭುತವಾದ ಒಂದು ಶಾಪ್ ಐತಿ, ಬರ್ರಿ. ಹೌದು, ಚಾಕ್ಲೇಟ್ ಫ್ಯಾಷನ್ ಝೋನ್ ನೋಡ್ರಿ, ಚಾಕ್ಲೇಟ್ ಫ್ಯಾಷನ್ ಝೋನ್. ಓಕೆ, ಒಳಗೆ ಹೋಗೋಣ ಈಗ. ನಮಸ್ಕಾರ ಸರ್.
ನಮಸ್ಕಾರ, ಬನ್ನಿ ಬನ್ನಿ ಬನ್ನಿ.
ನಮಸ್ಕಾರ, ಆರಾಮಿದ್ದೀರಾ ಸರ್?
ಹಾಂ, ಆರಾಮಿದ್ದೇನೆ.
ಓಕೆ ಸರ್, ನಿಮ್ಮ ಹೆಸರೇನು, ನಿಮ್ಮ ಶಾಪಿನ ಹೆಸರೇನು ಮತ್ತೆ ಈ ಶಾಪ್ ಎಲ್ಲಿ ಬರುತ್ತೆ?
Chocolate Fashion Zone, Chocolate Fashion Zone, U Mall, second floor, Coin Road, Hubli.
Okay sir, ನಿಮ್ಮ ಶಾಪ್ ಒಳಗೆ ಏನೇನು ಸಿಗ್ತೈತ್ರಿ?
Ladies and kids all items.
Okay sir, ಈಗ ನಿಮ್ಮ ಶಾಪ್ ಒಳಗೆ ಏನೇನೈತಿ, ಎಷ್ಟು ಪ್ರೈಸ್ನಿಂದ ಸ್ಟಾರ್ಟ್ ಆಗ್ತೈತಿ, ಕಡಿಮೆ ಪ್ರೈಸ್ನಿಂದ ಹೈ ಪ್ರೈಸ್ ತೋರಿಸ್ರಿ ಸರ್, ಜನರಿಗೂ ಅನುಕೂಲ ಆಗಲಿ. ಸ್ನೇಹಿತರೆ, ಇವ್ರ ಶಾಪಿಗೆ ಬಂದು ವಿಸಿಟ್ ಮಾಡ್ರಿ, ಅದ್ಭುತವಾದ ಡ್ರೆಸ್ಗಳೆಲ್ಲ ಅದಾವ. ಓಕೆ, ಈಗ ಸರ್ ತೋರಿಸ್ತಾರ, ಹೋಗೋಣ ಅವ್ರ ಕಡೆ. ನೋಡ್ರಿ ಸರ್, ಫಸ್ಟ್ ಯಾವ ತೋರಿಸ್ತೀರಿ ಸರ್? ವಿಮೆನ್ಸ್ನಿಂದ ಸ್ಟಾರ್ಟ್ ಮಾಡುವ. ಓಕೆ ನೋಡ್ರಿ, ರೆಡ್ ಫಸ್ಟ್ನ ರೆಡ್. ಓಕೆ, ಇದಕ್ಕೆ ಯಾವ ಡ್ರೆಸ್ ಅಂತಾರೆ ಸರ್ ಇದಕ್ಕೆ?
Gown.
Gown. Okay ನೋಡ್ರಿ. ಓಕೆ, ಏನು ಪ್ರೈಸ್ ಸರ್ ಇದು?
ಇದು ಮೂರು ಸಾವಿರ.
ತ್ರೀ ತೌಸಂಡ್ ನೋಡ್ರಿ ಸ್ನೇಹಿತರೆ, ಇದು ವಿ ಐ ಪಿ. ಕ್ಯಾ ಬಾತ್, ಇದ್ರಾಗ ಎಕ್ದಮ್ ಸ್ಮೂತ್ ಕಾಣ್ತಾರೆ ಲೇಡೀಸ್. ಓಕೆ ಸರ್, ನೆಕ್ಸ್ಟ್ ರೀ. ಇವೆಲ್ಲ ಗೌನ್ಸ್ ಏನ್ರಿ?
ಎಲ್ಲ ಗೌನ್ಸ್
ಓಕೆ, ಈ ಥರ ಮತ್ತೆ ಬೇರೆ ಬೇರೆ ಡಿಸೈನು ಬರ್ತಾವ್ರಿ.
ಬರ್ತದೆ.
ಓಕೆ ನೋಡ್ರಿ, ಇದು ಹೆಂಗೈತಿ, ಸೂಪರ್ ಡಿಸೈನ್ ನೋಡ್ರಿ ಹೆಂಗೈತಿ. ಓಕೆ ನೋಡ್ರಿ, ಇದೇನು ಪ್ರೈಸ್ ಸರ್?
ಮೂರು ಸಾವಿರ, two thousand two thousand nine hundred.
Okay Okay ನೋಡ್ರಿ, ಲುಕ್ ಹೆಂಗೈತಿ ನೋಡ್ರಿ, ಕ್ಯಾ ಬಾತ್ ನೋಡ್ರಿ, ಎಷ್ಟು ಚಂದ ಡಿಸೈನ್ ಬರ್ತಾವ ನೋಡ್ರಿ. ರಾಯಲ್ ಕಾಣ್ತೈತಿ ನೋಡ್ರಿ ಸ್ನೇಹಿತರ, ಎಕ್ದಮ್ ರಾಯಲ್ ಕಾಣ್ತೀರಿ ನೀವು ಇದನ್ನ ಹಾಕೊಂಡ್ರಿ ಅಂದ್ರೆ. ಓಕೆ ಸರ್, ನೆಕ್ಸ್ಟ್ ನೋಡಿ ಸ್ನೇಹಿತರ, ಇದು ಹೆಂಗೈತಿ, ಇದೇನು ಪ್ರೈಸ್ ಸರ್ ಇದು?
ಇದು ಅಷ್ಟೇ, ಮೂರುವರೆ ಸಾವಿರ.
ಸೇಮ್ ಮೂರುವರೆ ಸಾವಿರ ನೋಡ್ರಿ. ಈ ಥರ ಡಿಸೈನ್ ಬೇರೆ ಬೇರೆ ಬರ್ತಾವ ನೋಡ್ರಿ.
ಇದು two thousand eight hundred,
ಮಹಾರಾಣಿ ಮಹಾರಾಣಿ look ಐತಿ, ಮಹಾರಾಣಿ ಲುಕ್ ನೋಡ್ರಿ.
two thousand eight hundred.
Two thousand eight hundred, ಕ್ಯಾ ಬಾತ್ ಹೈ ನೋಡ್ರಿ.
ಓಕೆ, ಅದ್ಭುತವಾದ ಡ್ರೆಸ್ಗಳು ನೋಡ್ರಿ, ಗೌನ್ ಅಂತಾರೆ ಇವಕ್ಕೆಲ್ಲ ನೋಡ್ರಿ. ಓಕೆ ಸರ್, ನೆಕ್ಸ್ಟ್ ಇದು ಗೌನ್ ನೋಡ್ರಿ.
ಇದು ಗೌನು, ಇದು ಸ್ಪೆಗೆಟಿ, ಇದು party wear gown, party wear gown,
ರೇ sir, ಇದು ಯಾವ್ದು ರೀ ಇದು? party wear gown ನೋಡ್ರಿ. ಪಾರ್ಟಿ ಮಾಡೋರು ಲೇಡೀಸಿಗೆ ಎಷ್ಟು ಸ್ಮೂತ್, ಎಷ್ಟು ಸ್ಮಾರ್ಟ್ ಕಾಣತೈತೆ ನೋಡ್ರಿ. ಕ್ಯಾ ಬಾತ್. ಓಕೆ ಸರ್, ನೆಕ್ಸ್ಟ್ ರೀ ಇದು ಯಾವ್ದು ರೀ? ಇದು ಇದೇನು Price sir?
party wear gown.
Red ಇದು ಸಿಕ್ಸ್ ತೌಸಂಡ್.
ಇದು ಆರು ಸಾವಿರ
ಓಕೆ ಓಕೆ ನೋಡ್ರಿ ಹೆಂಗೈತಿ.
ನೆಗೋಷಿಯಬಲ್.
ಓಕೆ, ಇದೇನು ಪ್ರೈಸ್ ಸರ್?
ಅದು ಐದು ಸಾವಿರ.
ಐದು ಸಾವಿರ. ಪಿಂಕ್. ಓಕೆ, ಇನ್ನೂ ಹೆಚ್ಚು ಕಡಿಮೆ ಆಗ್ತೈತೆ ರೀ.
ಇದು ಇದು ಐದು ಸಾವಿರ ಆಗ್ತದೆ.
ಓಕೆ, ಡಿಸ್ಕೌಂಟ್ ಆಗ್ತೈತೆ ರೀ. ಡಿಸ್ಕೌಂಟ್ ಮಾಡ್ರಿಪ್ಪ ನಮ್ಮ ಲೇಡೀಸಿಗೆಲ್ಲ ಬಂದ್ರಂದ್ರೆ ನೋಡ್ರಿ ಮೇಡಮ್, ಯಾರು ತೊಗೊಳೋರಿದ್ರೆ ಡಿಸ್ಕೌಂಟು ಮಾಡ್ತಾರೆ sir. Party only V I P V I P ನೋಡ್ರಿ, ಇದು ಹೆಂಗೈತಿ, ಜಬರ್ದಸ್ತ್ ಐತಿ. ಓಕೆ, ನೆಕ್ಸ್ಟ್ ಒಂದು ಸೆಕೆಂಡ್ ರೀ.
ಹ್ಞೂ
ಓಕೆ, ಇದು ಸರ್
ಅದು ಆರು ಸಾವಿರ.
ಸಿಕ್ಸ್ ತೌಸಂಡ್ ಅಂತ ನೋಡ್ರಿ. ಇದು ಸಿಕ್ಸ್ ತೌಸಂಡ್. ಕ್ಯಾ ಬಾತ್ ನೋಡ್ರಿ ಹೆಂಗೈತಿ, ಎಕ್ದಮ್ ಜಬರ್ದಸ್ತ್. ಓಕೆ, ಸಿಕ್ಸ್ ತೌಸಂಡ್ ಅಂತ ನೋಡ್ರಿ, ವಿ ಐ ಪಿ. ಓಕೆ, ಇದು ಸರ
ಅದು ನಾಲ್ಕು ಸಾವಿರ.
ಏನಂತಾರೆ ಸರ್ ಇದಕ್ಕೆ?
ಗೌಣೆ ಬಾಡಿಕೊಂಡು ಬಾಡಿಕೊಂಡು ಗೌನು ಬಾಡಿಕೊಂಡು ಮಾ
ಇದು ಗೌನೆ. ಓಕೆ, ಫೋರ್ ತೌಸಂಡ್ ಆಗ್ತೈತೇನು ರೀ? ಓಕೆ ನೋಡ್ರಿ, ನಾಲ್ಕು ಸಾವಿರ ವಿ ಐ ಪಿ. ಈ ಥರ ಮತ್ತೆ ಡಿಸೈನು ಬರ್ತಾವೆ ನೋಡ್ರಿ ನಿಮ್ಗೆ ಬೇರೆ ಬೇರೆ type. Okay sir, next. Okay ನೋಡ್ರಿ, ಈ ಥರನೂ ಬರ್ತೈತಿ. ಇವೆಲ್ಲ ಎಷ್ಟು ಸ್ಮೂತ್, ಎಷ್ಟು ಚಂದ ಕಾಣ್ತಾರ ಅಂದ್ರೆ ಲೇಡೀಸ್ ಇದ್ರೊಳಗೆ ಎಕ್ದಮ್ ಮಸ್ತ್ ಕಾಣ್ತಾರೆ ನೋಡ್ರಿ. ಓಕೆ ಸರ್. ಸರ್ ನೆಕ್ಸ್ಟ್ ರೀ, ಇದು ಯಾವ್ದು ರೀ? Black black gown ನೋಡ್ರಿ.
black gown,
ಏನು ಪ್ರೈ ಇದೇನು ಪ್ರೈಸ್ ಸರ್ ಇದು?
party wear gown, party wear. ಇದು ಮೂರುವರೆ ಸಾವಿರ.
ಮೂರುವರೆ ಸಾವಿರ ನೋಡ್ರಿ. ಎಷ್ಟು ಸ್ಮೂತ್ ಕಾಣ್ತೈತಿ, ಎಲ್ಲ ಕಲರ್ನವ್ರಿಗೂ ಮ್ಯಾಚ್ ಆಗ್ತೈತಿ ನೋಡ್ರಿ ಇದು. ನೋಡ್ರಿ, ಬಟ್ಟೆನೂ ಎಕ್ದಮ್ ಸ್ಮೂತ್ ಐತಿ. ಕ್ಯಾ ಬಾತ್ ಹೈ, ಎಕ್ದಮ್ ಸ್ಮೂತ್ ಬಟ್ಟೆ. ಓಕೆ, ರೆಡ್ ಗೌನ್ ನೋಡ್ರಿ ಇದು ಎಕ್ದಮ್
ಹ್ಞೂ ಇಲ್ಲ Hong Kong, Korea, Thailand and Guangzhou.
ಅಲ್ಲಿಂದ ಆ ಟೈಪ್ ಸಿಸ್ಟಮ್ ರೀ ನೋಡ್ರಿ.
Hong Kong, Korea, Thailand and Guangzhou.
ಗೋನ್ಸೋ. ಓಕೆ, ನೆಕ್ಸ್ಟ್ ಸರ್ ಇನ್ನೊಂದು ಇದನ್ನೊಂದು ಪ್ಲೇ ಮಾಡಿ. ಓಕೆ ನೋಡ್ರಿ, ಇದು ಹೆಂಗೆ ಡಿಸೈನ್.
ಇದು ಹಿಂಗೆ ಹಿಂಗೆ ಹೀಗೆ ಬರ್ತದೆ
ಓಕೆ ನೋಡ್ರಿ ಇಲ್ಲಿ. ಓಕೆ, ಅದ್ರ ಜೋಡಿ ಮ್ಯಾಚಿಂಗ್ ರೀ ಅದು. ಓಕೆ ನೋಡ್ರಿ, ಈ ಥರ ಬರ್ತೈತೆ ನೋಡ್ರಿ. ಕ್ಯಾ ಬಾತ್ high. Okay sir, design ನೋಡ್ರಿ ಹೆಂಗೈತೆ, ಎಕ್ದಮ್ ಜಬರ್ದಸ್ತ್. ಫಿಲ್ಮ್ ಸ್ಟಾರ್ಗಳ್ನು ಇದ್ರ ಮುಂದೆ ಏನಲ್ಲ ಆ ಥರ ಐತಿ ಡ್ರೆಸ್ ನೋಡ್ರಿ ಇಲ್ಲಿ
ಎಲ್ಲ. ಅನಿ ಅನಿ ಆಗ್ಬಿಟ್ಟು ಅನುಷ್ಕಾ ಶರ್ಮಾ ಎಲ್ಲ ಹಾಕೋ dress.
ನೋಡ್ರಿ. ಹಾ, ಅದೇ ಎಕ್ದಮ್ high V V I P film ಸ್ಟಾರ್ಗಿಂತ film ಸ್ಟಾರ್ಗಳು ಹಾಕೊಳ್ಳೋದ್ರಿ ಇದು.
ಹ್ಞೂ ಹ್ಞೂ
ನೋಡ್ರಿ ಇಲ್ಲಿ ಫಿಲ್ಮ್ ಸ್ಟಾರ್ಗಳು ಇಂಥವು ಹಾಕೊಳ್ಳೋಂಗಿಲ್ಲ ನೋಡ್ರಿ ಇಲ್ಲಿ, ಆ ಥರ ಐತಿ ಡಿಸೈನ್ ನೋಡ್ರಿ ಹೆಂಗೈತಿ ಜಬರ್ದಸ್ತ್. ಕ್ಯಾ ಬಾತ್ ಹೈ. ನೋಡ್ರಿ ಡಿಸೈನ್ ಹೆಂಗೈತಿ ನೋಡ್ರಿ ಸ್ನೇಹಿತರೆ. ನೋಡ್ರಿ ನೋಡ್ರಿ ಹೆಂಗೈತಿ. ಓಕೆ ಸರ್, ರೆಡ್ ನೋಡ್ರಿ. ನೋಡ್ರಿ ಸ್ನೇಹಿತರೆ, ರೆಡ್ ಹೆಂಗೈತಿ.
ಕ್ಯಾ ಬಾತ್, ಎಕ್ದಮ್ ಸುಪೀರಿಯರ್ ಕ್ವಾಲಿಟಿ.
ಹ್ಞೂ
ಬಟ್ಟೆನೂ ಎಕ್ದಮ್ ಸ್ಮೂತ್ ಐತಿ ಸರ್.
ಐತಿ.
ಸ್ಮೂತ್ ಆದ ಶಾಪ್ ಐತಿ ಸ್ನೇಹಿತರ. ಬರ್ರಿ, ಎಲ್ಲ ಒಂದೊಂದು ಯೂನಿಕ್ ಚೀಸ್ ತೋರ್ಸತ್ತಾರ ಅವ್ರು ಸರ್. ನೋಡ್ರಿ ಇಲ್ಲಿ ಇದು ಹೆಂಗೈತಿ, ಕ್ಯಾ ಬಾತ್. ಇದು ಗುಲಾಬಿ ನೋಡ್ರಿ ಇಲ್ಲಿ ಹೆಂಗೆ dress, pink pink ನೋಡ್ರಿ.
pink pink
ಏನ್ರಿ ಏನ್ ಪ್ರೈಸ್ ಸರ್ ಇದು?
ಎರಡೂವರೆ ಸಾವಿರ ಅಷ್ಟೇ.
ಬರೀ ಎರಡೂವರೆ ಸಾವಿರ ರೀ ನೋಡ್ರಿ, ಬರೀ ಎರಡೂವರೆ ಸಾವಿರ. ಇನ್ನೂ ನಿಮಗೆ ಡಿಸ್ಕೌಂಟ್ ಮಾಡ್ಕೊಡ್ತಾರೆ ಸರ್. ಬಂದು ಭೇಟಿ ಆಗ್ರಿ, ವಿಸಿಟ್ ಮಾಡ್ರಿ. ಇದು ನೋಡ್ರಿ, ವಾ, ಯಾವ ಯಾವ್ದಂತಾರ ಸರ್ ಇದು?
ಇದು ಬಾಡಿ ಕಾನ್,
ಕಲರ್ ಬಾಡಿ ಕಾನ್ ನೋಡ್ರಿ,
ಇದು ಗೌಣೆ.
ಗೌನ್. ಇದ್ರೊಳಗೆ ಡಿ ಬೇರೆ ಡಿಸೈನ್ ಇದು.
ಹಾಂ, ಇದು ಎರಡೂವರೆ ಸಾವಿರ.
ಏನು ಪ್ರೈಸ್ ರೀ ಇದು? ನೋಡ್ರಿ, ಎರಡೂವರೆ ಸಾವಿರ. ಕ್ಯಾ ಬಾತ್ ಹೈ ನೋಡ್ರಿ, ಡಿಸೈನ್ ಎಷ್ಟು ಚಂದ ಐತಿ. ಓಕೆ, ಇನ್ನೂ ಡಿಸ್ಕೌಂಟ್ ಹಾಕಿ ಸ್ನೇಹಿತರ. ನೋಡ್ರಿ, ವಿ ಐ ಪಿ ಮಂದಿ ಹಾಕೊಳ್ಳೋದು ಇವೆಲ್ಲ ನೋಡ್ರಿ. V I P V I P, ಕ್ಯಾ ಬಾತ್ ಹೈ, ಅದ್ಭುತವಾಗೈತೆ ನೋಡ್ರಿ ಸ್ನೇಹಿತರೆ. ವಿ ಐ ಪಿ ನೋಡ್ರಿ ನೋಡ್ರಿ. ಇದೇನು ಪ್ರೈಸ್ ಸರ್?
ಇದು ಮೂರುವರೆ ಸಾವಿರ,
ಮೂರುವರೆ ಸಾವಿರ. ನೋಡ್ರಿ ಎಷ್ಟು ಚಂದ ಐತಿ ಡಿಸೈನ್ ನೋಡ್ರಿ ಹೆಂಗೈತಿ. ಇದನ್ನ ಹಾಕೊಂಡ್ರೆ ಲುಕ್ನ ಚೇಂಜ್ ಆಗ್ಬಿಡ್ತೈತಿ ladies.
ನಾಲ್ಕು ಸಾವಿರ.
Okay, next four thousand sir.
ಹ್ಞೂ ಇದು ಬ್ಯಾಕ್, ಇದು ಫ್ರಂಟ್.
ನೋಡ್ರಿ, ವಜನು ಹೆಚ್ಚಾಕೈತಿ ಮತ್ತೆ ಡಿಮ್ಯಾಂಡು ಹೆಚ್ಚಾಗ್ತೈತಿ.
ಇದು ಚಳಿ ಇದೆ, ಏನು ವೆಯ್ಟ್ ಇಲ್ಲ, ವೆಯ್ಟ್ಲೆಸ್.
ಹಾಂ ಸರ್, ಎಷ್ಟು ವೇಟ್ ವೇಟ್ಲೆಸ್ ಇದೆ ನೋಡ್ರಿ. ಹಗರ ಐತಿ ಸ್ನೇಹಿತರ, ಭಯಂಕರ ಹಗರ ಹಗರ ಐತಿ, ಎಕ್ದಮ್ ಲೈಟ್ ವೇಟ್. ಮತ್ತು ಮೈ ಒಳಗೂ ತಂಪು ಅನಿಸ್ತೈತ್ರಿ ಇದು, ಕೋಲ್ಡ್.
ಹ್ಞೂ ಕೋಲ್ಡ್
ಓಕೆ, ಸಾದಾ ಬಟ್ಟೆಗೂ ಒರಿಜಿನಲ್ ಬಟ್ಟೆಗೆ ಇರೋದು ವ್ಯತ್ಯಾಸ ಇದೆ ನೋಡ್ರಿ. ಹಾಕೊಂಡ್ರೆ ಅದು ಫೀಲಿಂಗ್ ಬರುತ್ತೆ ಸ್ನೇಹಿತರ. ಅದು ಒರಿಜಿನಲ್ ಡ್ರೆಸ್ ಹಾಕೊಂಡ್ರೆ ಅದು ಫೀಲಿಂಗ್ ಬೇರೆ ಇರ್ತೈತಿ. Cream white super. ಏನು ಪ್ರೈಸ್ ಸರ್ ಇದು?
ಗೋಲ್ಡನ್ ಕಲರ್ ಮೂರು ಸಾವಿರ,
ಮೂರುವರೆ ಸಾವಿರ ನೋಡ್ರಿ. ಇದು ಇದು ಮುತ್ತಿಂದೆಲ್ಲ ಇದೈತಿ ನೋಡ್ರಿ, ಬರೇ ಮೂರು ಸಾವಿರ ಅಲ್ಲ ನೀವು ನೀವು ಸ್ನೇಹಿತರ ಡಿಸ್ಕೌಂಟ್ ಮಾಡ್ತಾರೆ, ಹೇಳಿಕ್ಕಿಂತ ಸ್ವಲ್ಪ ಕಡಿಮೆ ಮಾಡ್ತಾರೆ ಸರ್.
ಮೂರು ಸಾವಿರ. ಹಾಂ
ನೋಡ್ರಿ ನೋಡ್ರಿ ಇದು ಹೆಂಗೈತಿ ನೋಡ್ರಿ ನೋಡ್ರಿ ಸರ್. ಏನ್ ಪ್ರೈಸ್ ಇದು?
ಅದು ಮೂರು ಸಾವಿರ.
ಮೂರ್ ಸಾವಿರ. ಓಕೆ ನೋಡ್ರಿ, ಹಾಕೊಂಡ್ರೆ ಲೇಡೀಸ್ ಲುಕ್ ಚೇಂಜ್ ಆಗ್ಬಿಡ್ತೈತಿ. ಯಾ ಬಾತೆ ತೋರ್ಸರಿ
ಹ್ಞೂ ಇದೆಲ್ಲ imported, Hong Kong, Korea, Thailand and Guangzhou.
ಸ್ನೇಹಿತರ ನೋಡ್ರಿ. Hong Kong, Korea, Thailand and Guangzhou ನೋಡ್ರಿ.
Korea, Thailand and Guangzhou.
ಅಲ್ಲಿಂದ ಇಂಪೋರ್ಟ್ ಮಾಡ್ಕೊಂಡಿದ್ದಿದೆಲ್ಲ ಎಲ್ಲ ಇಂಟರ್ನ್ಯಾಷನಲ್ ಮಾಲ್ ನೋಡ್ರಿ ಇದೆಲ್ಲ. ನೋಡ್ರಿ ಹೆಂಗೈತಿ, ಏನ್ ಸ್ಮೂತ್ ಐತ್ರಿ ಸರ್ ಇದು. ಛೇ, ಬ್ಯಾರಿ ಬೆಸ್ಟ್. ಏನಂತಾರ ಸರ್ ಇದು?
Skirt, long skirt.
Skirt, Long skirt. ಏನ್ ಪ್ರೈಸ್ ಸರ್ ಇದು?
ಇದು ಹನ್ನೆರಡು ನೂರು.
ಹೌದ್ರಿ, ಬರೇ ಹನ್ನೆರಡು ನೂರು.
ಹ್ಞೂ ಹ್ಞೂ
ಬರೇ ಹನ್ನೆರಡು ನೂರಕ್ಕೆ ನಿಮಗೆ ಇಂಟರ್ನ್ಯಾಷನಲ್ ಇಂಟರ್ನ್ಯಾಷನಲ್ ಮಾಲ್ ಸಿಗ್ತೈತೆ ನೋಡ್ರಿ. ಹನ್ನೆರಡು ನೂರಕ್ಕೆ ಇಂಟರ್ನ್ಯಾಷನಲ್ ಮಾಲ್ ನೋಡ್ರಿ. ಕ್ಯಾ ಬಾತ್, ಅಡ್ಡಿ ಇಲ್ಲ, ಎಕ್ದಮ್ ಸ್ಮೂತ್. ನೀವು ಇದ್ರೆ ಫೀಲ್ ಮಾಡ್ಬೋದಾಗಿತ್ತು ಬಟ್ಟೆ ಮುಟ್ಟಿ ನೋಡ್ರಿ ಇಲ್ಲಿ. ಓಕೆ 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 ನೋಡ್ರಿ ಸ್ಕರ್ಟ್ ನೋಡ್ರಿ ಹೆಂಗೈತಿ, ಎಕ್ದಮ್ ಶಾರ್ಟ್ ಆ್ಯಂಡ್ ಬೆಸ್ಟ್, ಎಕ್ದಮ್ ನೈಸ್.
ಗೌನ್ ಅಲ್ಲ, ಸ್ಕರ್ಟ್.
ಎಷ್ಟು ಸ್ಮೂತ್ ಐತಿ ಬಟ್ಟೆ ಹಿಡಿದ್ರೆ ಸ್ಮೂತ್ ಅನ್ಸತೈತಿ. ಎಲ್ಲ ಇಂಟರ್ನ್ಯಾಷನಲ್ ನೋಡ್ರಿ ಇದು.
ಐದು ದೇಶದಿಂದ ಇಂಪೋರ್ಟ್ ಮಾಡ್ಕೊಂಡಿದ್ ಮಾಲ್ ನೋಡ್ರಿ ಇದು. ಓಕೆ ಸರ್, ಏನ್ ಪ್ರೈಸ್ ಸರ್ ಇದು?
ಅದೂ ಅಷ್ಟೇ, ಹನ್ನೆರಡು ನೂರು ರೂಪಾಯಿ.
ಹನ್ನೆರಡು ನೂರು ರೂಪಾಯಿ. ಭಾಳ ಏನಿಲ್ಲ, ಭಾಳ ಕಡಿಮೆ ಒಳಗೆ ಕೊಡಾಕತ್ತೀರಿ ನೀವು.
ಹ್ಞೂ
ಓಕೆ, ಇದು ನೋಡ್ರಿ ಹೆಂಗೆ skirt, V I P V I P skirt. Okay, ಇವೆಲ್ಲ ಇಂಟರ್ನ್ಯಾಷನಲ್. ಬರೇ ಬಟ್ಟೆ ಹಿಡಿದ್ರೆ ಗೊತ್ತಾಗ್ಬಿಡ್ತೈತಿ ಇದು ಇಲ್ಲಿ ಸಿಗೋಂಗಿಲ್ಲ ಅಂತ ಹೇಳ್ರಿ.
ಹ್ಞೂ ಇಲ್ಲಿ ಸಿಗೋಂಗಿಲ್ಲ, Not engine.
ಇಲ್ಲಿ ಸಿಗೋಂಗಿಲ್ಲ ಇದು ಅಂತ ಹೇಳಿ ಸಿಗೋಂಗಿಲ್ಲ. Okay, ಇದಕ್ಕೆ ಇದೇನಂತಾರೆ ಸರ್ ಇದು? ಇದಕ್ಕೆ ಬ್ರ್ಯಾಂಡ್ ಯಾವ್ದು?
ಅದು ಮಿನಿ Skirt, mini skirt
mini skirt ನೋಡ್ರಿ, ಕಲರ್ ನೋಡ್ರಿ ಹೆಂಗೆ ಚಾಕ್ಲೇಟ್ ಅನ್ನ ಅಂಗಡಿ ಹೆಸರು ಹೆಂಗೈತಿಲ್ಲ ಹಂಗೆ ಚಾಕ್ಲೇಟ್ ಕಲರ್ ಐತಿ ನೋಡ್ರಿ. ಓಕೆ, ಜೀನ್ಸ್ ಸ್ಕರ್ಟ್, ಜೀನ್ಸ್ ಪ್ರಿಯರಿಗೆ, ಲೇಡೀಸ್ ಒಳಗೆ ಜೀನ್ಸ್ ಯಾರು ಹಾಕ್ತಾರಲ್ಲ ಲೇಡೀಸ್ ಪ್ರಿಯರಿಗೆ ನೋಡ್ರಿ ಜೀನ್ಸ್ ಸ್ಕರ್ಟ್. ಏನ್ ಪ್ರೈಸ್ ಸರ್ ಇದು?
ಹನ್ನೆರಡು ನೂರು ರೂಪಾಯಿನೇ.
ಹನ್ನೆರಡು ನೂರು ರೂಪಾಯಿ. ಇದಕ್ಕೂ ಹನ್ನೆರಡು ನೂರು. ಜೀನ್ಸ್ ಒರಿಜಿನಲ್ ಜೀನ್ಸ್, ಡೂಪ್ಲಿಕೇಟ್ ಅಲ್ಲ, ಏಕ್ದಮ್ ಇಂಟರ್ನ್ಯಾಷನಲ್, ಹೊರಗಿನ ದೇಶದಿಂದ ಬಂದಿದ್ ನೋಡ್ರಿ ಅದು. Okay,
skirt mini
skirt, mini skirt ನೋಡ್ರಿ, ಡಿಸೈನ್ ಹೆಂಗೈತಿ ನೋಡ್ರಿ, ಕ್ಯಾ ಬಾತ್ ಹೈ. ನೋಡ್ರಿ ಹೆಂಗದಾವ ಜಬರ್ದಸ್ತ್ ಟಾಪ್ಸ್. ಏನ್ ಪ್ರೈಸ್ ಸರ್ ಇದು?
ಹದಿನಾರು ನೂರು,
ಹದಿನಾರು ನೂರು ಟಾಪ್ಸ್ ನೋಡ್ರಿ, Fifteen hundred only.
fifteen hundred.
ನಿಮ್ಗೆ ಇನ್ನೂ ಡಿಸ್ಕೌಂಟ್ ಮಾಡ್ತಾರೆ ಸರ್. ಓಕೆ, ನೆಕ್ಸ್ಟ್ ಇದು ನೋಡ್ರಿ, ಏನು ಪ್ರೈಸ್ ಸರ್ ಇದು?
ಇದು ಹದಿನೈದು ನೂರು.
ಓಕೆ ನೋಡ್ರಿ, ಹದಿನೈದು ನೂರು ಅಂತ ನೋಡ್ರಿ. ನೋಡ್ರಿ.
ಅಲ್ಲ, ಇದು ಇದು ಪಿಂಕ್ ಪಿಂಕ್ ಇದು ನೋಡಿಲ್ಲ.
ಓಕೆ,
ಇದು ಇದು ಕಂಡ ಕೊರಿಯನ್ ಭಾಷೆ.
ಕೊರಿಯಾ ಭಾಷೆ ಒಳಗೆ ಬರ್ದೈತೆ ನೋಡ್ರಿ ಸ್ನೇಹಿತರೆ ಇದು ನೋಡ್ರಿ. ಅಲ್ಲಿಂದ ಡೈರೆಕ್ಟ್ ಪ್ಯಾಕಿಂಗ್ ಇವೆಲ್ಲ ಕೊರಿಯಾ ದೇಶದ ಭಾಷೆ ಒಳಗೆ.
ಇದು ಹದಿನೈದು ನೂರು, ಹದಿನಾಲ್ಕು ಹದಿನಾಲ್ಕು.
ಇದು ಹದಿನೈದು ನೂರು ನೋಡ್ರಿ, ಹದಿನಾಲ್ಕು ನೂರು ಡಿಸ್ಕೌಂಟ್ ಮಾಡ್ತಾರೆ ಇನ್ನೂ ನಿಮಗೆ ನೋಡ್ರಿ. ಕೊರಿಯಾ ದೇಶದ ಭಾಷೆ ನೋಡ್ರಿ, ಇಲ್ಲಿ ಇಂಪೋರ್ಟೆಡ್ ಮಾಡ್ಕೊಂಡದ್ ಮಾಲ್ ರೀ ಇದು ನೋಡ್ರಿ. ಇದು ಇಂಪೋರ್ಟೆಡ್ ಮಾಡ್ಕೊಂಡಿದ್ದ ಟಾಪ್ಸ್ ಏನು ಒಂದಕ್ಕಿಂತ ಒಂದು ಟಾಪ್ಸ್ ಟಾಪ್ ಆಗ್ಯಾವ. ಓಕೆ ಸರ್, ಓಕೆ ರೀ. ನೆಕ್ಸ್ಟ್
ಹ್ಞೂ
ಓಕೆ, ವೈಟ್ ಪರಿ ನೋಡ್ರಿ, ಪರಿ ಪರಿ ಆಕಾಶದಿಂದ ಇಳಿದ ಪರಿಗತೆ ಕಾಣ್ತೀರಿ ನೀವು ಇದು ಹಾಕೊಂಡ್ರಿ ಅಂದ್ರೆ. ಸರ್ ಪ್ರೈಸ್
ಅದು ಪ್ರೈಸ್ ಅದೇ ಅಷ್ಟೇ, ಹದಿನೈದು ನೂರು.
ಹದಿನೈದು ನೂರು ನೋಡ್ರಿ ಇಲ್ಲಿ, ಹದಿನೈದು ನೂರು. ಯಾ ಬಾತೆ. ಓಕೆ ಸರ್,
ಹಾಂ, ಇನ್ನು ಒಂದು ಪೀಸ್,
ಇನ್ನೊಂದು ಪೀಸ್ ತೋರಿಸ್ರಿ.
ಇನ್ನು ಒಂದು ಪೀಸ್ ಇದು. ಇದು ಕೊರಿಯನ್ನಲ್ಲಿ ಇಷ್ಟೇ ಹಾಕ್ತಾರೆ ನೋಡಿ.
ಓಕೆ ಓಕೆ, ಹಾ ಕೊರಿಯನ್ ಇಷ್ಟ ಆಗ್ತಾರ.
ಸ್ವಿಟ್ಜರ್ಲ್ಯಾಂಡ್, ಸ್ವಿಟ್ಜರ್ಲ್ಯಾಂಡ್ ಹೋಗಿದ್ದೀರಾ ನೀವು?
ಹೌದೌದು ಹೌದೌದೌದು, ಹೆಚ್ಚಾಗಿ ನೋಡಿ ಇದು ನಿಮ್ ಜರ್ಮನಿ ಒಳಗೂ ಇಷ್ಟ ಆಗ್ತಾರ ನೋಡಿ ಸ್ನೇಹಿತರ, ಬೇರೆ ಬೇರೆ ದೇಶ ಒಳಗ ಇದು ನೋಡ್ರಿ ಕೊರಿಯನ್ಸ್ ಒಳಗೆ ಇಲ್ಲೈತ್ ನೋಡ್ರಿ, one short one piece.
ಹೋಗಿದ್ದೀರಾ ಜರ್ಮನಿ? One piece short,
ಇದು ಒಂದ್ ಹಾಕೊಂಡ್ಬಿಟ್ರೆ ನೀವು ಏನು ಪ್ಯಾಂಟ್ ಅದು ಏನು ಅವಶ್ಯಕತೆನೇ ಇಲ್ಲ ನೋಡ್ರಿ ಇಲ್ಲಿ.
ಅದು ಕೊರಿಯನ್ದೇ.
ನೋಡ್ರಿ ಈ ತರ ಇರ್ತೈತಿ, ಇಷ್ಟ ಹಾಕೊಂಡ್ಬಿಟ್ರೆ ಮುಗಿದೋತ್ ನೀವು. ಲೇಟೆಸ್ಟ್ ಡಿಸೈನ್ ಇದು. ಪ್ರೈಸ್ ಏನ್ ಸರ್ ಇದು?
ಇದು Jacket cum top.
Jacket cum top. Okay, price ಏನ್ ಸರ್ ಇದು?
ಇದು ಪ್ರೈಸ್ ಒಂದು ಟೂ ಟೂ ಫೈವ್.
ಬರೀ ಎರಡ್ ಸಾವಿರದ ಐದ್ನೂರು ರೀ ನೋಡ್ರಿ.
ಹ್ಞೂ ಇದು ಮೆಟೀರಿಯಲ್ ಮಾತ್ರ ಡಿಫ್ರೆಂಟ್ ಇದೆ.
ಎರಡ್ ಬಟ್ಟೆ ಮಾತ್ರ ಚಲೋ ಐತಿ, ಜಾರ್ಜನ್.
ಜರ್ಜನ್ ಜರ್ಜನ್
ಓಕೆ ಸರ್, ಓಕೆ ನೋಡಿ ಸ್ನೇಹಿತರೆ ಇದು ಹೆಂಗೈತಿ. ಓಕೆ, ಏನ್ ಪ್ರೈಸ್ ಸರ್ ಇದು?
ಅದು ಎರಡು ಸಾವಿರ.
ಎರಡೂವರೆ ಸಾವಿರ. ಬರೀ ಎರಡೂವರೆ ಸಾವಿರಕ್ಕೆ ನಿಮಗೆ ಇಂಟರ್ನ್ಯಾಷನಲ್ ಮಾಲ್ ಸಿಗ್ತೈತಿ, ಎಲ್ಲೂ ಸಿಗೋದಿಲ್ಲ ನಿಮಗೆ ಇಂಟರ್ನ್ಯಾಷನಲ್ ಮಾಲ್. ಸಾದಾಕನೆ
ಮೆಟೀರಿಯಲ್ ಕ್ಲಾತ್ Is good.
With good cloth ನೋಡ್ರಿ.
Jersey cloth.
ಇಂಥ ಕ್ಲಾತ್ ಎಲ್ಲೂ ಸಿಗೋದು ನಿಮಗೆ. ಮುಟ್ಟಿ ನೋಡಿದ್ರೆ ಹೂ ಹೂ ಮುಟ್ಟಿದಂಗೆ ಆಗ್ತೈತಿ. ಓಕೆ, ಇದೇನು ಪ್ರೈಸ್ ಸರ್ ಇದು? ಏ ಇದು ಮಸ್ತ್ ಐತಲ್ರಿ ಸರ್.
ಇದು ಎರಡೂವರೆ ಸಾವಿರನೇ.
ಬರೀ ಎರಡೂವರೆ ಸಾವಿರ ಸ್ನೇಹಿತರ, ಬರೀ ಎರಡೂವರೆ ಸಾವಿರ ಪಾರ್ಟಿ ವೇರ್ ನೋಡ್ರಿ ಇಲ್ಲಿ.
ಹಾಂ, ಪಾರ್ಟಿ ವೇರ್.
ಜಸ್ಟ್ ಪಾರ್ಟಿಗೆ ಹಾಕೊಂಡು ಹೋಗ್ತಾ ಇರೋದು, ಪಾರ್ಟಿ ಮಾಡ್ತಾ ಇರೋದು ನೋಡ್ರಿ ಇಲ್ಲಿ, ನೋಡ್ರಿ. ಓಕೆ ಸರ್, ಒಂದಕ್ಕಿಂತ ಒಂದು ಯುನಿಕ್. ಅದು ಇಂಟರ್ನ್ಯಾಷನಲ್ ಮಾಲ, ಇಂಡಿಯನ್ಕಿಂತ ಹೊರಗಿನ ದೇಶದಿಂದ ಹೆಚ್ಚಿಗೆ ಬಂದದ ಮಾಲ ಐತಿ ನೋಡ್ರಿ ಇಲ್ಲಿ. ನೋಡ್ರಿ ನೋಡ್ರಿ ಇಲ್ಲಿ, ಕ್ಯಾ ಬಾತ್ ಹೈ. ಕಾಲೇಜ್ ಹುಡುಗ್ಯಾರು, ಕಾಲೇಜ್ ಹುಡುಗ ನೋಡ್ರಿ ಹೆಂಗೈತ್ ನೋಡ್ರಿ. ಬಾಡಿ ಕಾನ್ ಇದು ಅದ್ಭುತವಾಗೈತ್ ನೋಡ್ರಿ. ಕ್ಯಾ ಬಾತ್ ಹೈ. ಒಂದ್ ತಗೋರಿ ಸರ್, ಮುಂದಿನ ತಗೋರಿ. ನೋಡ್ರಿ ನೋಡ್ರಿ ಹೆಂಗೈತಿ, ಜಬರ್ದಸ್ತ್. ಏನ್ ಪ್ರೈಸ್ ಸರ್ ಇದು?
ಇದು ಎರಡೂವರೆ ಸಾವಿರನೇ.
ಬರೀ ಎರಡು. ಹೆಂಗೈತಿ ನೋಡ್ರಿ, ಕ್ಯಾ ಬಾತ್ ಹೈ ಸರ್. ಇದ್ರ ಪ್ರೈಸ್?
ಅದು ಮೂರು ಸಾವಿರ.
ಇದು ಮೂರ್ ಸಾವಿರ ನೋಡ್ರಿ ಸ್ನೇಹಿತರೆ.
ಸ್ವಲ್ಪ ಪಾರ್ಟಿ ವೇರ್ ಇದಲ್ಲ.
ಸ್ವಲ್ಪ ಪಾರ್ಟಿ ವೇರ್ ಐತಿ, ಡಿಸೈನು ಖತರ್ನಾಕ್ ಐತಿ ನೋಡ್ರಿ, ಜಬರ್ದಸ್ತ್ ಐತಿ. ಇಂಟರ್ನ್ಯಾಷನಲ್ ಮಾಲ್ ಸ್ನೇಹಿತರೆ ನೋಡ್ರಿ. Okay, V I P feeling ಬರ್ತೈತಿ ಇದು. ಓಕೆ ನೋಡಿ ಸ್ನೇಹಿತರೆ ಹೆಂಗೈತಿ ಇದು ನೋಡ್ರಿ. ಒಳಗೆ ನೋಡ್ರಿ ಇದು ನೋಡ್ರಿ, ಕಾಟನ್ ಟೈಪ್ dress. ಏನ್ ಪ್ರೈಸ್ ಸರ್ ಇದು?
ಎರಡೂವರೆ ಸಾವಿರ.
ಎರಡೂವರೆ ಸಾವಿರ. ಕ್ಯಾ ಬಾತ್ ಹೈ, ಎಕ್ದಮ್ ಸ್ಮೂತ್ ನೋಡ್ರಿ. ಇವೆಲ್ಲ ಇಲ್ಲದಾವ ನೋಡ್ರಿ. ಇದ್ರ ಡಿಸೈನ್ ಬೇರೆ ಬೇರೆ ಬರ್ತಾವ ನಿಮಗೆ ಮತ್ತೆ ನೋಡ್ರಿ. ಸರ್ ಹಿಡ್ದಾರ ನೋಡ್ರಿ ನೋಡ್ರಿ. ಓಕೆ ಸರ್, ಇದು ಹೆಂಗೈತೆ ನೋಡ್ರಿ ಸ್ನೇಹಿತರೆ. ಇದ್ರ ಮೂರು ಕಲರ್, ನಾಲ್ಕು ಕಲರ್, ಐದು ಕಲರ್, ಆರು ಕಲರ್ ಮಟ್ಟ ಬರ್ತಾವ ನಿಮ್ಗೆ ನೋಡ್ರಿ. ವಿ ಐ ಪಿ dress ಇವನ್ನೆಲ್ಲ ಹೈಯೆಸ್ಟ್ ರೇಟಿಗೆ ಮಾರ್ತಾರೆ. ಇದು ನಮ್ಮ ಸೈಡ್ ಅಂತೂ ಹತ್ತು ಸಾವಿರ ಐದು ಸಾವಿರನ ಮಾರ್ತಾರೆ ಸಾದಾ ಅಂಗಡಿ ಒಳಗೆ ನೋಡ್ರಿ ಇಲ್ಲಿ. ಓಕೆ, ಬರೀ ಎರಡೂವರೆ ಸಾವಿರ. ಕ್ಯಾ ಬಾತ್ ನೋಡ್ರಿ. ಇಲ್ಲೆಲ್ಲ ಡಿಸೈನ್ ಡಿಸೈನ್ ಬ್ಲ್ಯಾಕ್ ಬಂತ ನೋಡ್ರಿ, ಫೇವ್ರೇಟ್ ಬ್ಲ್ಯಾಕ್ ನೋಡ್ರಿ. ಹೀರೋಯಿನ್ಗಳು ಏನು ಹಾಕೋತಾರಲ್ಲ ಅದ್ರಕ್ಕಿಂತ ಜಬರ್ದಸ್ತ್ ಐತಿ ಇದು ನೋಡ್ರಿ ಇಲ್ಲಿ. ನೋಡ್ರಿ ಸರ್, ಏನ್ ಪ್ರೈಸ್ ಇದೆ?
ಎರಡೂವರೆ ಸಾವಿರ.
ಓನ್ಲಿ ಎರಡೂವರೆ ಸಾವಿರ ಅಂತ ನೋಡ್ರಿ.
ಇಷ್ಟು ಸೀಕ್ವೆನ್ಸಿ, ಫುಲ್ ಸೀಕ್ವೆನ್ಸಿ.
ನೋಡ್ರಿ ಬಟ್ಟೆನೂ ಎಕ್ದಮ್ ಸ್ಮೂತ್ ಐತ್ರಿ, ಸ್ಮೂ ಸ್ಮೂತ್ ನೋಡ್ರಿ.
ಸೀಕ್ವೆನ್ಸಿ ಆದರೂ ಸ್ಮೂತ್ ಸೀಕ್ವೆನ್ಸಿ.
ಇದ್ರ ಕಲರು ಬೇರೆ ಬರ್ತೈತೆ ನೋಡ್ರಿ, ಪಿಂಕ್ ಬಂತ ನೋಡ್ರಿ. ನೋಡ್ರಿ ಎಕ್ದಮ್ ಬ್ಯೂಟಿಫುಲ್ ಕಾಣ್ತೀರಿ ನೀವು ಇದನ್ನ ಹಾಕೊಂಡ್ರಿ ಅಂದ್ರೆ. ಓಕೆ
ಆಯ್ತಲ್ಲ.
ಓಕೆ ಸರ್, ತಡ್ರಿ ನೋಡ್ರಿ. ಏನ್ ಪ್ರೈಸ್ ಸರ್ ಇದು?
ಇಂಪೋರ್ಟ್ ಇಂಪೋರ್ಟೆಡಾ ಕೊರಿಯಾ.
ಇಂಪಾರ್ಟೆಂಟ್ ಅದ ಕೊರಿಯನ್ ನೋಡ್ರಿ ಇಲ್ಲಿ. ಕೊರಿಯಾ ದೇಶ ನಿಮ್ಮದು ಅಕ್ಷರ ಓದಾಕ್ ಬರ್ತೈತಿ ಇಲ್ಲಿ ನೋಡ್ರಿ. ಏನ್ ಕೊರಿಯನ್ ದೇಶದಿಂದ ಬಂದೈತಿ ಇದು. ಏನ್ ಪ್ರೈಸ್ ಸರ್ ಇದು?
ಹನ್ನೆರಡು ನೂರು,
ಹನ್ನೆರಡು ನೂರು ನೋಡ್ರಿ. ಒಂದ್ಸಲ ತಗೊಂಡ್ರಿ ಅಂದ್ರೆ ಒಂದ್ ಐದ್ ಹತ್ತು ವರ್ಷ ನಿಮ್ಗೆ ಕಿರಿಕಿರಿನೇ ಇಲ್ಲ. ಜಬರ್ದಸ್ತ್ ಬಟ್ಟೆನೂ ಚಲೋ ಐತಿ ನೋಡ್ರಿ. ಇದೇನ್ ಪ್ರೈಸ್ ಸರ್?
ಹದಿನೈದು ನೂರು.
ಹದಿನೈದು ನೂರು ನೋಡ್ರಿ. ಜಾಕೆಟ್ ಹೆಂಗೈತಿ, ಹೀರೋಯಿನ್ಗಿಂತ ಮಸ್ತ್ ಕಾಣ್ತೀರಿ ನೀವು. ಓಕೆ, ಜಬರ್ದಸ್ತ್.
ಅದ್ಭುತವಾದ ಶಾಪ್ ಐತಿ, ಬಂದು ವಿಸಿಟ್ ಮಾಡ್ರಿ ಸ್ನೇಹಿತರೆ. Okay, red open struck ನೋಡ್ರಿ.
Open open stock
ಒಂದು ಪಿಂಕ್ ನೋಡ್ರಿ, ಲೈಟ್ ಪಿಂಕ್, ಒಂದು ರೆಡ್ ನೋಡ್ರಿ. ಏನ್ ಪ್ರೈಸ್ ಸರ್ ಇದು?
ಹದಿನೈದು ನೂರು.
ಹದಿನೈದು ನೂರು ನೋಡ್ರಿ. ಬಟ್ಟೆಗೆ ರೊಕ್ಕ, ನೀವು ರೊಕ್ಕ ಫೀಟ್ ಸ್ನೇಹಿತರೆ. ಈ ಬಟ್ಟೆ ಏನೈತಲ್ಲ, ಜಬರ್ದಸ್ತ್ ಬಟ್ಟೆ, ಸಾದಾ ಬಟ್ಟೆ ಅಲ್ಲ, ಎಕ್ದಮ್ ಇಂಟರ್ನ್ಯಾಷನಲ್ ಬಟ್ಟೆ ನೋಡ್ರಿ, ಸ್ಟ್ಯಾಂಡರ್ಡ್ ಬಟ್ಟೆ.
ಸ್ಟ್ಯಾಂಡರ್ಡ್.
ನೀವು ಹಿಡಿದು ಮುಟ್ಟಿದ್ರೆ, ಫೀಲ್ ಮಾಡಿದ್ರೆ ಗೊತ್ತಾಗ್ತದೆ ಸ್ನೇಹಿತರೆ ನಿಮಗೆ. ಓಕೆ ನೋಡ್ರಿ.
ಹಾಂ ಸರ್.
ಓಕೆ ಸರ್, ಓಕೆ ನೋಡ್ರಿ ನೋಡ್ರಿ ಆಪ ಮಸ್ತ್ ಐತಿ. ಏನ್ ಪ್ರೈಸ್ ಸರ್ ಇವು?
ಇವ ಹದಿನೈದು ನೂರು.
ಹದಿನೈದು ನೂರು ನೋಡಿ, ಬರೀ ಹದಿನೈದು ನೂರು. ಅದ್ಭುತವಾದ ಡ್ರೆಸ್ಗಳು ಸ್ನೇಹಿತರೆ.
ಅದು ಜಾಕೆಟಿಗೆ ಯಾವ ಜಾಸ್ತಿ ಇರ್ತದೆ.
ಸ್ನೇಹಿತರೆ, ಅದ್ಭುತವಾದ ಜಾಕೆಟ್, ಕೊರಿಯನ್ಸ್ ಜನ ಎಲ್ಲ ಯೂಸ್ ಮಾಡ್ತಾರೆ ಇದನ್ನ ನೋಡ್ರಿ, ಅದ್ಭುತವಾಗೈತಿ.
ಆಯ್ತಾ?
ಓಕೆ ಸರ್, ನೋಡ್ರಿ ಇಲ್ಲಿ ಅದ್ಭುತವಾಗೈತೆ ನೋಡಿ ಸ್ನೇಹಿತರೆ. ಇಂಥವೆಲ್ಲ ನೀವು ಯೂಸ್ ಮಾಡ್ರಿ ನೋಡ್ರಿ, ಆಮೇಲೆ ಅದ್ರ ಮಜಾನೇ ಬೇರೆ. ಓಕೆ, ಏನ್ ಪ್ರೈಸ್ ಸರ್ ಇದು?
ಅದು ಹದಿನೈದು ನೂರ.
ಹದಿನೈದು ನೂರು, ಬರೀ ಹದಿನೈದು ನೂರು ಅಂತ ನೋಡಿ ಸ್ನೇಹಿತರೆ, ಏಕ್ದಮ್ ಸ್ಮೂತ್. ಓಕೆ, ಕಲರ್ ಒಳಗೆ ಮತ್ತೆ ಬ್ಯಾ ಇದು ಕಡೆ ಹಿಡ್ಕೊರಿ ನೋಡ್ರಿ.
ಕಲರ್
ಕಲರ್ ಇದು ಕಲರ್, ಆ ಕಲರ್ ಸಿಗ್ತೈತಿ, ಈ ಕಲರ್ ಸಿಗ್ತೈತಿ ನಿಮಗೆ. ನಿಮ್ಗೆ ಯಾವ ಕಲರ್ ಬೇಕು ನೀವು ಚಾಯ್ಸ್ ಮಾಡ್ಬೋದು ನೋಡ್ರಿ. ಇಲ್ಲಿ ಹತ್ತಿ ಹತ್ತಿ ಹಿಡ್ದಂಗೆ ಆಗ್ತೈತೆ ಹಂಗ ನೋಡಿ ಸ್ನೇಹಿತರೆ. ಜೀನ್ಸ್, ಲೇಡೀಸ್ ಜೀನ್ಸ್ ನೋಡ್ರಿ, ಇಂಪೋರ್ಟೆಡ್ ಇದು
ಫಿಟ್ಟಿಂಗ್ ನೋಡ್ರಿ, ಬ್ಯಾಕ್
ನೋಡ್ರಿ. ಬ್ಯಾಕ್ ಫಿಟ್ಟಿಂಗ್ ಹೆಂಗೈತಿ, ಎಕ್ದಮ್ ಜಬರ್ದಸ್ತ್ ನೋಡ್ರಿ ಇಲ್ಲಿ.
ಫೋರ್ ಬೈ
ಫೋರ್ ವೇ ನೋಡ್ರಿ, ಜಬರ್ದಸ್ತ್. ಇದ್ರಾಗ ಎಲ್ಲ ಸೈಜು ಸಿಗ್ತಾವ್ರಿ.
ಎಲ್ಲ ಸೈಜ್ ಸಿಗ್ತದೆ, ಎಲ್ಲ ಕಲರ್ ಸಿಗ್ತದೆ.
ಓಕೆ, ಕ್ವಾಲಿಟಿ ನೋಡ್ರಿ ಹಂಗ ಹೆಂಗೈತಿ ಲೇಡೀಸ್ ಜೀನ್ಸ್, ಜಬರ್ದಸ್ತ್.
ಇದು ಪೇಪರ್ ಇದ್ದಂಗಿದೆ, A four size paper, A four size paper ಇದ್ದಂಗಿದೆ.
ಇದ್ರೊಳಗೆ A four four size ಓ ಅಷ್ಟು ಸ್ಮೂತು Smooth, ಕ್ಯಾ ಬಾತ್ ಹೈ.
Smooth.
ಹಾ, ಓಕೆ, ಲೇಡೀಸ್ ಜೀನ್ಸ್ ನೋಡ್ರಿ, ಫಿಟ್ಟಿಂಗ್ ಹೆಂಗೈತಿ ನೋಡ್ರಿ.
ಇದು fifteen hundred
fifteen hundred, ಏನ್ ಸ್ಮೂತ್ ಐತ್ರಿಪ್ಪ. okay, A four size ಪೇಪರ್ನ ಬಿಡ್ರಿ, ಅಷ್ಟು ಸ್ಮೂತ್ ಐತದ.
A four size paper ಇದ್ದಂಗಿದೆ.
ಹಾಕೊಂಡ್ರೆ ಅದು ಫೀಲಿಂಗ್ನ ಬೇರೆ, ಅದು ಮಸ್ತ್ ಫೀಲಿಂಗ್. ಓಕೆ ನೋಡ್ರಿ, ಕಲರ್ನು ಸಿಗ್ತಾವ ನಿಮಗೆ ಲೇಡೀಸ್ ಜೀನ್ಸ್ ನೋಡ್ರಿ ಇಲ್ಲಿ. ಎಲ್ಲ ಇಂಪೋರ್ಟೆಡ್ ಮಾಲ್ ರೀ ಇದು, ಹೊರಗಡೆ ದೇಶದಿಂದ ಬಂದಿತ್ತು, ಹಾಂಗ್ಕಾಂಗ್ ಆ ಕಡೆಯಿಂದ ಬಂದಿದ್ದು ನೋಡ್ರಿ ಇವೆಲ್ಲ, ಲೋಕಲ್ ಮಾಲ್ ಅಲ್ಲ ಇದು. ಇಂಪೋರ್ಟೆಡ್ ಮಾಲ್ನ ಜೀನ್ಸ್, ಲೇಡೀಸ್ ಜೀನ್ಸ್. ನಿಮಗೇನ್ರ ಹಿಂಗ cut ನೋಡ್ರಿ, A four A four size paper ಐತಲ್ಲ, ಪ್ರಿಂಟ್ ಜೆರಾಕ್ಸ್ ಮಾಡಿಸ್ತಾರಲ್ಲ ನೀವು, ಆ ತರ ಸ್ಮೂತ್ ನೋಡ್ರಿ ಇಲ್ಲಿ.
Hong Kong Korea A four size paper ಇದ್ದಂಗಿದೆ ಅಂತೇಳಿ.
ಹಾಂಗ್ಕಾಂಗ್ ಕೊರಿಯಾದಿಂದ ಬಂದಿದ್ದು ನೋಡ್ರಿ ಇಲ್ಲಿ.
ಫಿಟ್ಟಿಂಗ್ ನೋಡಿ, ಬ್ಯಾಕ್ ಹೈ ವೇಸ್ಟ್
ಬ್ಯಾಕ್ ಫಿಟ್ಟಿಂಗ್ ತಿರ್ಗಿಸ್ರಿ ಸರ್. ನೋಡ್ರಿ ಬ್ಯಾಕ್ ಫಿಟ್ಟಿಂಗ್ ನೋಡ್ರಿ, ಎಕ್ದಮ್ ಜಬರ್ದಸ್ತ್ ಫಿಟ್ಟಿಂಗ್ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಮ್ಯಾಲೆ ಎಷ್ಟು ಚಂದ ಡಿಸೈನ್. ಮತ್ತೆ ಈ ಕಡೆ ತಿರ್ಗಿಸ್ರಿ ಸರ್. ನೋಡ್ರಿ ಇಲ್ಲಿ, ಈ ತರ ಅದು ನೀವು ಫ್ಯಾಷನ್ ಟೈಪ್ ಹಾಕೊಳ್ಳೋದಿತ್ತಂದ್ರೆ ಹಾಕೋಬಹುದು ನೀವು. ನೋಡ್ರಿ ಇಲ್ಲಿ ಸ್ಕ್ರಾಚ್ ಜೀನ್ಸ್.
ಕ್ರಚಸ್
ಓಕೆ, ಅದ್ಭುತವಾದ ಜೀನ್ಸ್ ಪ್ಯಾಂಟ್. ಜೀನ್ಸ್ ಶಾಕಿಂಗ್ ಇದ್ದವ್ರೆ ಹಾಕೋಬಹುದು ಸ್ನೇಹಿತರೆ. ಕೆಲವ್ರು ಜೀನ್ಸ್ ಭಾಳ ಪ್ರೀತಿ ಮಾಡ್ತಾರೆ.
ಓಕೆ, ಪೋಟ್ರಾ pant ನೋಡ್ರಿ, ಲೇಡೀಸ್ ಹಾಕೋತಾರ ಇದು.
Quarter pant
Okay, Only seven hundred ನೋಡ್ರಿ.
only seven hundred. ಸೆವೆನ್ ಅನ್ನ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತೇನೆ.
ಓಕೆ, ಬರೀ ಆರ್ನೂರು ರೂಪಾಯಿ ಕೊಡ್ತಾರೆ ನೋಡ್ರಿ ಡಿಸ್ಕೌಂಟ್ ಮಾಡಿ. ಓಕೆ, ಕಲರ್ ಸಿಗ್ತಾವ ಸರ್ ಅದ್ರಾಗ. ಲೆಗ್ಗಿನ್ಸ್ ನೋಡೋಣ ಬರ್ರಿ ಈಗ. ನೋಡ್ರಿ ಇಲ್ಲಿ ಬೆನ್ನಿ ಇದ್ದಂಗೆ ಐತಿ ಲೆಗ್ಗಿನ್ಸ್, ಎಕ್ದಮ್ ಸ್ಮೂತ್ ನೋಡ್ರಿ ಇಲ್ಲಿ. ನೀವು ಮುಟ್ಟಿದ್ರೆ ಫೀಲಿಂಗ್ ಆಗ್ತೈತಿ ಇದು. ನಾರ್ಮಲ್ ಲೆಗ್ಗಿನ್ಸ್ ಅಲ್ಲ, ಎಕ್ದಮ್ ವಿ ಐ ಪಿ ಇಂಟರ್ನ್ಯಾಷನಲ್ ಇದು. ಹಾಂಗ್ಕಾಂಗ್ ಥೈಲ್ಯಾಂಡ್ದಿಂದ ಬಂದಂಥದ ಕೊರಿಯನ್ಸ್ ನೋಡ್ರಿ ಇಲ್ಲಿ. ಸ್ಮೂತ್ ಐತಿ ಲೆಗ್ಗಿನ್ಸ್, ಎಕ್ದಮ್ ಸ್ಮೂತ್ ನೋಡ್ರಿ ಇಲ್ಲಿ. ಏನ್ ಪ್ರೈಸ್ ಸರ್ ಇದು?
ಬಬಲ್ಸ್ ಆಗುದಿಲ್ಲ, ಕಲರ್ ಹೋಗುದಿಲ್ಲ, ಹೋಲ್ಸ್ ಆಗುದಿಲ್ಲ.
ಏನೂ ಆಗುದಿಲ್ರಿ.
Three ninety nine.
Okay, ಬರೀ ತ್ರೀ ನೈಂಟಿ ನೈನ್ ಲೆಗ್ಗಿನ್ಸ್, ಎಕ್ದಮ್ ಸ್ಮೂತ್ ನೋಡ್ರಿ.
Bubbles ಆಗುದಿಲ್ಲ, ಕಲರ್ ಹೋಗುದಿಲ್ಲ, ಸ್ಮೂತ್.
ಕಲರ್ ಹೋಗುದಿಲ್ಲ, ಬಬಲ್ಸ್ ಬರೋದಿಲ್ಲ, ಆಮೇಲೆ ಏನು
Will not get any colours or bubbles and walls also.
ಏನೂ ಆಗಲ್ಲ. S ನೋಡ್ರಿ, ಕಲರ್ ನೋಡ್ರಿ, ಅರ್ವಿ ನೋಡ್ರಿ ಲೆಗ್ಗಿನ್ಸ್ ಎಕ್ದಮ್ ಸ್ಮೂತ್. ಹಾಕೊಂಡ್ರು ಹಾಕೊಂಡಂಗ ಅನ್ಸಂಗಿಲ್ಲ ನಿಮ್ಗೆ, ಅಷ್ಟು ಸ್ಮೂತ್ ಲೆಗ್ಗಿನ್ಸ್ ನೋಡ್ರಿ. ಓಕೆ ಸರ್, ಓಕೆ, ಇನ್ನೊಂದ್ ಎರಡು ಪೀಸ್ ತೋರಿಸ್ಬಿಡ್ರಿ ಸರ್.
ಸಾಕಲ್ಲ ಎರಡು
ಇದು ಲೆಗ್ಗಿನ್ಸ್ ನೋಡ್ರಿ, ವೈಟ್ ಜಬರ್ದಸ್ತ್ ಐತಿ.
ಲೆಗಿನ್ಸ್.
ಅರ್ವಿ ಬಟ್ಟೆ ಮಾತ್ರ ಗುಡ್ ಫೀಲಿಂಗ್ ಇದು ನೋಡ್ರಿ.
ಇದು ಆಂಕಲ್ ಲೆಂತ್ ಬ್ಲ್ಯಾಕ್,
ಓಕೆ ನೋಡ್ರಿ, ಇದು ಬ್ಲ್ಯಾಕ್ ನೋಡ್ರಿ, black leggings ankle length ನೋಡ್ರಿ.
ankle length
ಕ್ಯಾ ಬಾತ್ ಹೈ, ಅದ್ಭುತವಾಗೈತೆ ನೋಡ್ರಿ ಸ್ನೇಹಿತರೆ. ನೋಡ್ರಿ.
ಅಲ್ಲ.
ಹ್ಮ್ ಓಕೆ, ಇದು ಕಿಡ್ಸ್ ವೆರಿ
ಹಾಂ, ಅಲ್ಲಿ ತಾನು ಹದಿನಾರು ವರ್ಷ, ಹದಿನೈದು ವರ್ಷ, ಹದಿನಾಲ್ಕು ವರ್ಷ.
ಓಕೆ ಅವ್ರಿಗೆ ನಡೀತೈತ್ರಿ ಇದು.
ಹಾಂ, ಇದು ಮೂರು ಸಾವಿರದ ಎಂಟುನೂರು.
ಏನ್ ಪ್ರೈಸ್ ಸರ್ ಇದು? ಓಕೆ ನೋಡ್ರಿ ಹೆಂಗೈತಿ, ಅದ್ಭುತವಾಗೈತೆ ನೋಡ್ರಿ ಇದು. ಇದೇನ್ ಪ್ರೈಸ್ ಸರ್ ಇದು?
ಇದು ಮೂರು ಸಾವಿರ.
ಮೂರು ಸಾವಿರ. ಓಕೆ ನೋಡ್ರಿ, ಜಬರ್ದಸ್ತ್ ಐತಿ ಲೇಡೀಸಿಗೆ. ಓಕೆ ನೋಡ್ರಿ, ಡೆಂಗ್ರಿ, ಒರಿಜಿನಲ್ ಡೆಂಗ್ರಿ ಇದು, ಡೂಪ್ಲಿಕೇಟ್ ಅಲ್ಲ, ಒರಿಜಿನಲ್ ಡೆಂಗ್ರಿ ನೋಡ್ರಿ ಇದು.
ಅದೇ ಡಿಗ್ರಿ
ಡಿಂಗ್ರಿ ಡೆಂಗ್ರಿ ನೋಡ್ರಿ. ಏನ್ ಪ್ರೈಸ್ ಸರ್ ಇದು?
ಅದು ಹದಿನೆಂಟುನೂರು.
ಹದಿನೆಂಟುನೂರು ನೋಡ್ರಿ. ಹಾಂಗ್ಕಾಂಗ್ದಿಂದ ಥೈಲ್ಯಾಂಡ್ದಿಂದ ತರಿಸಿದ್ದು ನೋಡ್ರಿ, ಅತಿ ಕಡಿಮೆ. ಇದನ್ನ ಶೋರೂಮ್ನ್ಯಾಗ ಅದು ಎಕ್ದಮ್ ಪೇಪರ್ ಸಕ್ಕರೆ ಚೀಲಗತೆ ಅಲ್ಲ, ಪೇಪರ್ ಗತೆ ಐತಿ ಇದ್ ನೋಡ್ರಿ, ಗೋಣಿ ಚೀಲಗತೆ ಇಲ್ಲ, ಎಕ್ದಮ್ ಸ್ಮೂತ್.
ಎ ಫೋರ್ ಸೈಜ್ ಪೇಪರ್ ಇದ್ದಂಗಿದ್ದಾನೆ, ಸಕ್ಕರೆ ಚೀಲಂಗಿಲ್ಲ, ಗೋಣಿ ಚೀಲಂಗಿಲ್ಲ.
ಇದೇನೈತಲ್ಲ ನೋಡ್ರಿ, ಇದನ್ನ ಇದನ್ನ ಹೊರಗಡೆ ಶೋರೂಮ್ ಒಳಗ ದೊಡ್ಡ ದೊಡ್ಡ ಮಾಲ್ನ್ಯಾಗ ಐದ್ ಸಾವಿರ ಎಂಟ್ ಸಾವಿರ ಮಾರ್ತಾರ ಸ್ನೇಹಿತರೆ. ಇದು ಬರೇ ಇಲ್ಲಿ ನೋಡ್ರಿ, ಇಲ್ಲಿ ಪ್ರೈಸ್ ಏನ್ ಸರ್ ನಿಂಬಲ್ಲಿ ಹೇಳ್ಬಿಡ್ರಿ.
Two thousand two hundred.
Two thousand two hundred ನಿಮ್ಗೆ ಕೊಟ್ಬಿಡ್ತಾರ ನೋಡ್ರಿ. ಡೆಂಗ್ರಿ, ಒರಿಜಿನಲ್ ಡೆಂಗ್ರಿ.
ಇದು Jump suit, ಇದು ಜಂಪ್ ಸೂಟ್.
Okay sir, next ರೀ ಜೆಮ್ ಸೂಟ್ ನೋಡ್ರಿ. ಈ ಟೈಪ್ ಹಾಕೊಳಕ್ ಇಷ್ಟಪಡೋ ಲೇಡೀಸಿಗೆ ಇದು ನೋಡ್ರಿ. ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಐತಿ ಇದು. ಹಾಕೊಂಡ್ರು ವಿ ಐ ಪಿನ ಕಾಂತಾರ, ಮಾರಾಣಿ ಮಾರಾಣಿ ಗತೆ ಕಾಂತಾರ. ಕ್ಯಾ ಬಾತ್ ಹೈ.
ಇದು coat set ladies, coat coat set
okay, ಇದು ಯಾವ್ದು sir? card set ನೋಡ್ರಿ ಇದು. ಏನ್ ಪ್ರೈಸ್ ಸರ್ ಇದು?
pant with pant.
With pant. ಏನ್ ಪ್ರೈಸ್ ಸರ್ ಇದು? ನೋಡ್ರಿ ಈ ತರ ಬರತ್ ನೋಡ್ರಿ ಇದು.
ಇದು ಎರಡು ಸೇರಿ ಎರಡೂವರೆ ಸಾವಿರ.
ಓಕೆ, ಎರಡು ಸೇರಿ ಎರಡೂವರೆ ಸಾವಿರ ನೋಡ್ರಿ. ನೋಡ್ರಿ ಈ ತರ ಬರತ್ತೆ. Okay sir, okay good.
Coat set, coat set
Coat set ಈ ತರನು ಬರ್ತೈತಿ. ನೀವು ಈ ತರ ಇಷ್ಟಪಡೋರು ಇದನ್ನೂ ಹಾಕೋಬಹುದು. ಏನ್ ಸರ್ ಪ್ರೈಸ್ ರೀ ಇದು?
ಇದು ಒಂದು ಸಾವಿರದ ಎಂಟುನೂರು.
ಒಂದ್ ಸಾವಿರದ ಎಂಟುನೂರು. Okay, V I P only. ಹೊರಗಿನ ದೇಶದಿಂದ ತರಿಸಿದ್ ಸರ.
ಇದು ಅದರಲ್ಲಿ ಬ್ಲಜರು ಇದೆ.
ಓಕೆ, ಇದ್ರೊಳಗೆ ಇದು ತರ ಬರ್ತೈತೆ ನೋಡ್ರಿ.
Coat set,
Okay, coat set blazer.
coat set blazer
Okay sir. Crop top ನೋಡ್ರಿ ಇದು, ಲೆದರಿಂದ ಇದು, ಲೆದರಿಂದ ನೋಡ್ರಿ.
ಲೆದರಿಂದು. ಹಾಂ,
ಲೆದರ್ದು ಇಷ್ಟಪಡೋರು ತಗೋಬಹುದು. ಏನ್ ಪ್ರೈಸ್ ಸರ್ ಇದು?
ಇದು
ಸಾಲಿಡ್ ಕಾಂತಾರ ಇದನ್ನು ಹನ್ನೆರಡು ನೂರು ನೋಡ್ರಿ.
ಹನ್ನೆರಡು ನೂರು.
ಓಕೆ, ಲೆದರ್ ಒಳಗಿದ್ರೆ ಡಿಸೈನು ಸಿಗ್ತಾವಲ್ರಿ.
ಹ್ಞೂ, ಕಲರ್ ಡಿಸೈನ್ ಎಲ್ಲ ಸಿಗ್ತದೆ.
ಓಕೆ ಸರ್. ಓಕೆ, ಏನು ಪ್ರೈಸ್ ಸರ್ ಇದು?
Crop top
crop top ನೋಡ್ರಿ, ಡಿಸೈನ್ ನೋಡ್ರಿ ಹೆಂಗದಾವ ಎರಡು. ಓಕೆ, ಎರಡು ಜಬರ್ದಸ್ತ್ ಅದಾವ. ಓಕೆ ನೋಡ್ರಿ, ಲೆದರ್ದು ನೋಡ್ರಿ, ಇದು leather jacket,
leather one piece
leather one piece ನೋಡ್ರಿ ಹೆಂಗೆ ಜಬರ್ದಸ್ತ್. ಈ ಟೈಪ್ ಇಷ್ಟಪಡೋರು ಹಾಕೋಬೋದು ನೋಡ್ರಿ ಇದು. ಇದನ್ನ ವಿ ಐ ಪಿ ಮಂದಿನೂ ಹೆಚ್ಚಿಗೆ ಹಾಕೋತಾರೆ ನೋಡ್ರಿ. ಏನು ಪ್ರೈಸ್ ರೀ ಇದು?
ಎರಡೂವರೆ ಸಾವಿರ.
ಎರಡೂವರೆ ಸಾವಿರ. ಕ್ಯಾ ಬಾತೆ ನೋಡ್ರಿ, ಎರಡೂವರೆ ಸಾವಿರ ಸ್ನೇಹಿತರೆ. ಓಕೆ, ಯಾವ್ದು ಸರ್?
ಇದು ಲೆದರ್, ಇದು ಲೆದರ್.
ಇದು ಲೆದರ್. ಈ ಥರ ಡಿಸೈನ್ ಬೇರೆ ಇದು ಮತ್ತು ಕಲರ್ ನೋಡ್ರಿ ಇಲ್ಲಿ. ಈ ಥರ ಹಾಕೊಂಡ್ರೆ ವಿಮೆನ್ಸ್ ಲುಕ್ಕ ಚೇಂಜ್ ಆಗ್ಬಿಡ್ತೈತಿ, ವಿಮೆನ್ಸ್ ಲುಕ್ಕ ಚೇಂಜ್ ಆಗ್ಬಿಡ್ತೈತಿ ನೋಡಿ ಸ್ನೇಹಿತರೆ ಇದು ಹಾಕೊಂಡ್ರೆ.
ಹ್ಞೂ, ಕಾಣ್ತೀವಿ ನೋಡ್ರಿ, ನೆಕ್ಕಲ್ಲಿ ಡಿಸೈನ್ ಮಾಡಿದ್ದು.
ಓಕೆ ನೋಡ್ರಿ ನೋಡ್ರಿ ಇದ್ರಿ ನೋಡ್ರಿ ಯಾವ ಥರ ಡಿಸೈನ್ ಮಾಡ್ಯಾರ ನೋಡ್ರಿ ಇಲ್ಲಿ ನೋಡ್ರಿ.
ಹ್ಞೂ,
ಕ್ಯಾ ಬಾತ್. ಇದು ಹಾಕೊಂಡ್ರೆ ಲೇಡೀಸ್ ಲುಕ್ಕ ಚೇಂಜ್ ಆಗ್ತೈತೆ ಸ್ನೇಹಿತರೆ ನೋಡ್ರಿ ಇಲ್ಲಿ. ಓಕೆ ನೋಡ್ರಿ.
ಹಾಂ, ಇದು ಕಾಣಿಸ್
ಓಕೆ ನೋಡ್ರಿ ಇದು ಹೆಂಗೈತಿ. ಓಕೆ ಓಕೆ, ಏನು ಪ್ರೈಸ್ ಸರ್ ಇದು?
ಮೂರು ಸಾವಿರ.
ಮೂರು ಸಾವಿರ. ಕ್ಯಾ ಬಾತೆ, ಅದ್ಭುತವಾಗೈತೆ ಸರ್ ಇದು. ಓಕೆ ಓಕೆ ಸರ್, ನೋಡ್ರಿದ್ರಿ ಹೆಂಗದಾವ. ಓಕೆ, ವಾರೆ ವಾ, ಕ್ಯಾ ಬಾತ್ ಹೇ. ಇದಂತೂ ಫಿಲ್ಮ್ ಸ್ಟಾರ್ಗಳು ಏನೋ ಹತ್ತಂಗಿಲ್ಲ ಇದು ಡ್ರೆಸ್ ಮುಂದೆ ನೋಡ್ರಿ. ನೀವು ಹಾಕೊಂಡ್ರಿ ಅಂದ್ರೆ ಫಿಲ್ಮ್ ಸ್ಟಾರ್ ಗತಿನ ಕಾಣ್ತೀರಿ ನೀವು, ಜಬರ್ದಸ್ತ್ ನೋಡ್ರಿ. ಓಕೆ ಓಕೆ, ಇದು ಬರೀ ಹದಿನೈದು ನೂರ ಅಂತ ನೋಡ್ರಿ.
ಇದು ಫಿಫ್ಟೀನ್ ಹಂಡ್ರೆಡ್. ಫ್ರಂಟ್ ಓಪನ್ front open.
ನೋಡ್ರಿ ಫ್ರಂಟ್ ಓಪನ್ ನೋಡ್ರಿ, ಇದು ನೋಡ್ರಿ ಫ್ರಂಟ್ ಓಪನ್. ಓಕೆ, ಅಂದ್ರೆ ಮೂರುವರೆ ಸಾವಿರ ನೋಡ್ರಿ ಇದು. ಎಕ್ದಮ್ ನೈಸ್ ಲುಕ್ ಐತಿ ನೋಡ್ರಿ ಇಲ್ಲಿ, ಚಕ ಚಕ ಹೊಳೆ ಆಗ್ತೈತಿ ಹಂಗೆ. ಓಕೆ,
ಇದು ಬಾಡಿಕಾನ್
ಇದು ಬಾಡಿ ಕಾನ್ ನೋಡ್ರಿ. ನೋಡ್ರಿ ಆ ಥರ ಐತಿ, ಅದ್ಭುತವಾಗೈತೆ ನೋಡ್ರಿ ಸ್ನೇಹಿತರೆ. ಕ್ಯಾ ಬಾತ್ ಹೈ. ಓಕೆ, ಅದು ರೆಡ್ ತೋರಿಸಿ.
ಕೆಳಗೆಲ್ಲ ಮಾಡಿ,
ಓಕೆ ಸರ್, ತರ ನೋಡ್ರಿ ಇದೇನಂತಾರೆ ಸರ್ ಇದು?
ಕೆಳಗೆ. ಹಾಂ, ಇದು ಬಾಡಿಕೋಣೆ.
ಅದು ಬಾಡಿ ಕಾನ್ ನೋಡ್ರಿ ಇಲ್ಲಿ ಈ ಥರ ಬರ್ತೈತಿ ಇದು ಕೆಳಗಡೆ. ಓಕೆ ಓಕೆ ಸರ್, ಬ್ಲ್ಯಾಕ್ ಬರೋದೈತೆ ನೋಡ್ರಿ, ಬ್ಲ್ಯಾಕ್ ಜಬರ್ದಸ್ತ್ ಬ್ಲ್ಯಾಕ್ ನೋಡ್ರಿ ಇಲ್ಲಿ. ಹಾಂ ಓಕೆ ನೋಡ್ರಿ ಬ್ಲ್ಯಾಕ್ ಹೆಂಗೈತಿ. ಏನು ಪ್ರೈಸ್ ಸರ್ ಇದು?
ಅದು ಎರಡೂವರೆ ಸಾವಿರ.
ಎರಡೂವರೆ ಸಾವಿರ ನೋಡ್ರಿ. ಅದ್ಭುತವಾಗೈತಿ. ಎಲ್ಲ ಇಂಪೋರ್ಟೆಡ್ ಮಾಲ, ಹೊರಗಿನ ದೇಶದ್ರಿ. ಇದನ್ನೆಲ್ಲ ಹೊರಗಡೆ ಐದು ಸಾವಿರ ಹತ್ತು ಸಾವಿರ ಆರಾಮ್ ಮಾರ್ತಾರೆ ಇದನ್ನೆಲ್ಲ ನೋಡ್ರಿ ಇಲ್ಲಿ. ಓಕೆ
ಇದು ಫ್ರಂಟ್, ಇದು ಬ್ಯಾಕ್.
ಓಕೆ, ಫ್ರಂಟ್ ಅದು ಬ್ಯಾಕ್ ನೋಡ್ರಿ. ಇದೇನು ಪ್ರೈಸ್ ಸರ್?
ಫ್ರಂಟ್, ಇದು ಬ್ಯಾಕ್ ಮೂರು ಸಾವಿರ.
ಮೂರು ಸಾವಿರ ನೋಡ್ರಿ.
ಇದು ಫಾರ್ಮ್ ಮೆಟೀರಿಯಲ್.
ಓಕೆ, ಎಕ್ದಮ್ ಸ್ಮೂತ್ ಸ್ಮೂತ್ ಎಕ್ದಮ್. ಓಕೆ ಸರ್, ವಿಸಿಟ್ ಮಾಡ್ರಿ ಶಾಪಿಗೆ, ನಿಮ್ಗೆ ಇನ್ನೂ ಡಿಸ್ಕೌಂಟ್ ಒಳಗೆ ಕೊಡ್ತಾರ. ಅದ್ಭುತವಾದ ಮಟೀರಿಯಲ್ ಅದಾವ. ನಾನು ಇಲ್ಲಿ ನೋಡಿದೆಲ್ಲ, ಇಲ್ಲಿ ಸಿಗು ಏನ್ ಅದಾವಲ್ಲ ಎರಡ್ ಸಾವಿರ ಮೂರ್ ಸಾವಿರದ ಮಾಲ್ ಏನೈತಲ್ಲ, ಇವೆಲ್ಲ ಹೊರಗಡೆ ಏನೈತಲ್ಲ ನಿಮ್ಗೆ ಹತ್ತು ಸಾವಿರ ಎಂಟ್ ಸಾವಿರ ಐದ್ ಸಾವಿರ ಕೆಳಗೆ ಎಲ್ಲೂ ಕೊಡೋಂಗಿಲ್ಲ ನಿಮ್ಗೆ. ಅಂತ ಮಾಲ್ ಒಳಗಿಟ್ಟು ಮಾರ್ತಾರ. ಇದ್ ನೋಡ್ರಿ ಅಗ್ದಿ ಯುನೀಕ್. ಇಲ್ಲಿ ಎಷ್ಟು ದೇಶದಿಂದ ನೀವು ತರಿಸ್ತೀರಿ sir?
Hong Kong, Korea, Thailand and Guangzhou.
ನೋಡ್ರಿ, ಇಷ್ಟು ದೇಶದಿಂದ ಮಾಲ್ ಬರ್ತೈತಿ ಇಲ್ಲಿ. ಅದ್ರದ್ದು ಬಟ್ಟೆ ಮುಟ್ಟಿದ್ರೆ ಅದ್ರ ಫೀಲಿಂಗ್ ಗೊತ್ತಾಗೋದು, ಅಲ್ಲಿ ಮಟ ನಿಮ್ಗೆ ಗೊತ್ತಾಗೋಲ್ಲ. ಬಂದ್ ವಿಸಿಟ್ ಮಾಡ್ರಿ ಸ್ನೇಹಿತರ, ಅದ್ಭುತವಾಗೈತಿ ನೋಡ್ರಿ.
With top.
Skirt with top. Okay, ಏನ್ ಪ್ರೈಸ್ ಸರ್ ಇದು?
ಮೂರು ಸಾವಿರದ ಆರುನೂರು.
ಮೂರ್ ಸಾವಿರದ ಆರ್ನೂರ್ ನೋಡ್ರಿ, ಸ್ಕರ್ಟ್ ವಿತ್ ಟಾಪ್. ಓಕೆ, ಬಟ್ಟೆ ನೋಡ್ರಿ ಎಷ್ಟು ಸ್ಮೂತ್ ಐತಿ ಎಕ್ದಮ್ ಬಟ್ಟೆ.
ಫುಲ್ ಫುಲ್ ಫರ್ನಿಚರ್ ಅಲ್ಲ, full party wear, party wear,
ಇಲ್ಲಿ ನೋಡ್ರಿ, ಈ ಭಾಷೆ ಗೊತ್ತಾಕೈತಿ ನಿಮ್ಗೆ, ಕೊರಿಯಾದಿಂದ ಬಂದೈತಿ ಇದು. ಕೊರಿಯಾದ Korean party wear ನೋಡ್ರಿ ಇವೆಲ್ಲ.
full party wear.
ನೋಡ್ರಿ ಇಲ್ಲಿ ಯಾವ ಬಾತ್ ಐತಿ.
ಇದು ಇದು ಟಾಪ್, ಇದು ಸ್ಕರ್ಟ್.
ಸ್ಕರ್ಟ್ ಏನ್ ಪ್ರೈಸ್ ಸರ್ ಇದು?
ಮೂರು ಸಾವಿರ ಆರುನೂರು.
ಮೂರ್ ಸಾವಿರದ ಆರ್ನೂರು. ಓಕೆ ನೋಡ್ರಿ ಸ್ನೇಹಿತರ, ನೋಡ್ರಿ ಇಲ್ಲ ಸ್ಕ
ನಿಮ್ ಕಣ್ಣು ಕಣ್ಣು ಸ್ವಲ್ಪ ಇದೆಯಾ? ಕಾಣ್ತದಲ್ಲ?
ಕಾಣ್ತೈತಿ ನೋಡ್ರಿ ಇಲ್ಲಿ. ತಡ್ರಿ ಚಾಲೂ ಮಾಡ್ತೇನೆ ನೋಡ್ರಿ.
ಸ್ಕರ್ಟ್, diamond skirt, ಅದ್ರ ಮೇಲೆ ಟಾಪ್, same same top,
ಡೈಮಂಡ್ ಸ್ಕರ್ಟ್ ನೋಡ್ರಿ, diamond skirt. Okay, ಇದು ಟಾಪ್ ನೋಡ್ರಿ ಇಲ್ಲಿ. Okay, same top ನೋಡ್ರಿ ಇಲ್ಲಿ.
crop top,
ಮುತ್ತಿಂದ ಮುತ್ತಿಂದು ನೋಡ್ರಿ ಇಲ್ಲಿ. ನೋಡ್ರಿ ಡೈಮಂಡ್ ಡೈಮಂಡ್ ಹೆಂಗೈತಿ ನೋಡ್ರಿ ಇಲ್ಲಿ. Okay okay, top with skirt ನೋಡ್ರಿ ಇಲ್ಲಿ ಹೆಂಗೈತಿ, ಚಕ ಚಕ ಮಿಂಚಾತೈತಿ ನೋಡ್ರಿ.
crop top with skirt.
ಐತಿ ಎಲ್ಲ ಡೈಮಂಡ್ ಡೈಮಂಡ್ ಕಟ್ ಎಲ್ಲ ಡೈಮಂಡ್ ಅದ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಹೆಂಗ್ ಒಳಗಾಗ್ತೈತಿ. ಡೈಮಂಡ್ ಸ್ಕರ್ಟ್ ಅಂತಾರ ಇದಕ್ಕೆ, ಡೈಮಂಡ್ ಕಟ್ ಸ್ಕರ್ಟ್ ಸ್ಕರ್ಟ್ ನೋಡ್ರಿ ಇಲ್ಲಿ ಚಕ ಚಕ ಹೊಳೆ ಆತ್ ಕೊಡ್ರಿ ನೋಡ್ರಿ ಇಲ್ಲಿ. ಸ್ಕರ್ಟ್ ನೋಡ್ರಿ ಹೆಂಗೈತಿ, ಎಲ್ಲ ಡೈಮಂಡ್ ಡೈಮಂಡ್ ಕಟ್ ಎಲ್ಲ ಡೈಮಂಡ್ ಅದ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಹೆಂಗ್ ಹೊಳೆ ಆಗ್ತೈತಿ. ಡೈಮಂಡ್ ಸ್ಕರ್ಟ್ ಅಂತಾರ ಇದಕ್ಕೆ, ಡೈಮಂಡ್ ಕಟ್ ಸ್ಕರ್ಟ್ ಸ್ಕರ್ಟ್ ನೋಡ್ರಿ ಇಲ್ಲಿ ಚಕ ಚಕ ಹೊಳೆ ಆಗತೈತಿ. ಸರ್ ಏನ್ ಪ್ರೈಸ್ ರೀ ಇವ?
ನಾಲ್ಕು ಸಾವಿರ.
ನಾಲ್ಕು ಸಾವಿರ. ಇದೆಲ್ಲ ಇಂಟರ್ನ್ಯಾಷನಲ್ ಮಾಲ್ ನೋಡ್ರಿ, ಕೊರಿಯನ್ ಕೊರಿಯನ್. ಓಕೆ, ಏನ್ ಮಜಾ ಐತ್ರಿ, ಮಸ್ತ್ ಐತಿ.
ಇದು ನಾಲ್ಕು ಸಾವಿರ ಕೊಟ್ಟರು ಇದು ನಾಲ್ಕೂವರೆ ಕೊಡ್ಬೋದು.
ರೊಕ್ಕ ಫೀಟ್ ಅದ ರೊಕ್ಕ ನೋಡ್ರಿ.
ಇದು ಜಾಕೆಟ್ ರೀ.
ಜಾಕೆಟ್ ಓಕೆ, ಮ್ಯಾಲ ಹಾಕೊಳ್ಳೋದು ಇದು. ಓಕೆ ನೋಡ್ರಿ, ಸ್ಪ್ರಿಂಗ್ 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 ಗತೆ ಐತಿ ನೋಡ್ರಿ ಇಲ್ಲಿ.
ಹಾಂ, ಇದು ಡ್ರೆಸ್ಸಿನ ಮೇಲೆ ಹಾಕೋದು, ಡ್ರೆಸ್ಸಿನ ಮೇಲೆ ಹಾಕೋದು.
ಸ್ಪ್ರಿಂಗ್ ಡ್ರೆಸ್ ಮೇಲೆ ಹಾಕುದ್ ನೋಡ್ರಿ ಸ್ನೇಹಿತರೆ, ಇದು ಸ್ಪ್ರಿಂಗ್ ಗತೆ ಐತಿ ನೋಡ್ರಿ ಇಲ್ಲಿ ಜಾಕೆಟ್. ಓಕೆ, ಕಾಣ್ತೈತ್ಲ ನೋಡ್ರಿ ಇಲ್ಲಿ. ಓಕೆ, ಕ್ಯಾಬ್ ಬಾತೆ ಹೀರೋನಿಗಳು ಹಾಕೋದಿಲ್ಲ ಇಂತಾವ್ ನೋಡ್ರಿ ಇಲ್ಲಿ. ಓಕೆ, ಹೀರೋನಿಗಳಿಗೆ ಬಾಡಿಗೆ ಕೊಟ್ಟಿರ್ತಾರೆ ಡೈರೆಕ್ಟರ್ಗಳು ನೋಡ್ರಿ. ಇವೆಲ್ಲ ನೋಡ್ರಿ ಒರಿಜಿನಲ್. ಏನ್ ಪ್ರೈಸ್ ಸರ್ ಇದು?
ಇದು ಹದಿನೈದು ನೂರು.
ಹದಿನೈದು ನೂರು. ಓಕೆ, ಕ್ಯಾ ಬಾತೆ, ಹೊರಗಿನ ದೇಶದ international mall. Okay, ತೋರಿಸ್ರಿ ತೋರಿಸ್ರಿ ನೈಟಿ ನೋಡ್ರಿ.
Night dress, night suit, ಅದು ನೈಟಿ, ನೈಟಿ ನೋಡಿ, Cotton cotton
ನೈಟಿ ಏನ್ ಪ್ರೈಸ್ ಏನ್ sir? Cotton nighty. Okay, ಏನ್ ಪ್ರೈಸ್ ಸರ್ ಇದು? ಎಕ್ದಮ್ ಹತ್ತಿ ಹಿಡ್ದಂಗ ಆಗ್ತೈತೆ ಹತ್ತಿ.
ಒಂದು ಸಾವಿರ.
ಬರೀ ಒಂದ್ ಸಾವಿರ ನೋಡ್ರಿ ಇಲ್ಲಿ. ಇದ್ರಾಗ ಎಲ್ಲಾ ಸೈಜ್ ಸಿಗ್ತೈತ್ರಿ.
ಹಾಂ
ಓಕೆ ಸರ್, ಓಕೆ. ಇದ್ರಾಗ ತ್ರೀ ಪೀಸ್ ಪ್ಯಾನ್ಸಿನೂ ಸಿಗ್ತಾವ್ರಿ.
ಹೌದು.
ಓಕೆ ನೋಡ್ರಿ, ಇವ್ರ ಕಡೆ ವಿ ಐ ಪಿ ಬ್ಯಾಗ್ಗಳು ಅದಾವ ನೋಡ್ರಿ ಇಲ್ಲಿ ಲೇಡೀಸಿಗೆ ನೋಡ್ರಿ ಇಲ್ಲಿ.
ಇದು ಕ್ರಾಕ್ಸ್, ಕ್ರಾಕ್ಸಿನ ಬ್ಯಾಗ್.
ಕ್ರಾಕ್ಸಿನ್ ಬ್ಯಾಗ್ ಅವ್ರಿ,
ಇದೊಂದು ಒಂದು ಸ್ಟಿಕ್ಕರ್ಗೆ ಕ್ರಾಕ್ಸ್ ಅಂಗಡಿಯಲ್ಲಿ ಎರಡು ನೂರು ರೂಪಾಯಿ ಇದೆ.
ಬರೀ ಒಂದ್ ಸ್ಟಿಕ್ಕರ್ ರೀ ನೋಡ್ರಿ.
ಹಾಂ, ನಾನು ಈ ಬ್ಯಾಗಿಗೆ ಹದಿನೈದು ನೂರು ಕೊಡ್ತಾ ಇದ್ದೇನೆ.
ನೋಡ್ರಿ ಬ್ಯಾಗಿಗ್ನ ಹದಿನೈದು ನೂರ, ಸ್ಟಿಕ್ಕರ್ಗೆ ಎರಡ್ ನೂರ ಐತಿ, ಆದ್ರ ಬ್ಯಾಗಿಗ್ನ ಹದಿನೈದು ನೂರು ಕೊಡತ್ತಾರ sir.
ಈ suit case six ninety.
Six ninety. Okay ಬರೀ six ninety.
ಇದು ಇದು Six ninety nine.
Okay, six ninety nine. Okay ರೀ.
ಇದು ಸಹ ಸಿಕ್ಸ್ ನೈಂಟಿ ನೈನ್.
ಓಕೆ, ಇದು ಸಿಕ್ಸ್ ನೈಂಟಿ ನೈನ್. ಓಕೆ ರೀ.
ಇದು ಸೆವೆನ್ ನೈಂಟಿ ನೈನ್.
ಓಕೆ, ಎಲ್ಲ ಇಂಪೋರ್ಟೆಡ್ ನೋಡ್ರಿ ಇವೆಲ್ಲ Imported bags.
Imported bags ಎಲ್ಲ.
Okay, ಏನ್ ಪ್ರೈಸ್ ಸರ್ ಇದು?
ಎರಡು ಸಾವಿರ.
ಕ್ಯಾ ಬಾತ್ ಹೈ ನೋಡ್ರಿ, ವಿ ಐ ಪಿ ವುಮೆನ್ಸ್ ಎಲ್ಲ ಯೂಸ್ ಮಾಡ್ತಾರ ನೋಡ್ರಿ ಇವೆಲ್ಲ ನೋಡ್ರಿ.
One year warranty.
One year warranty ಏನೋ. ಸ್ನೇಹಿತರ ನೋಡ್ರಿ, ಅದ್ಭುತವಾದಂತ dress ನೋಡ್ರಿ, ಪಾರ್ಟಿ ವೇರ್ ಫಿಲ್ಮ್ ಸ್ಟಾರ್ಗಳು ಏನ್ ಹಾಕೋತಾರಲ್ಲ ಅದ್ರಗಿಂತ ಜಬರ್ದಸ್ತ್ ಐತಿ ಇದು. ಇದ್ರ ಪ್ರೈಸ್ ಏನೈತಲ್ಲ ಮೂರ್ ಸಾವಿರ, ಎರಡ್ ಸಾವಿರದಿಂದ ಇದ್ರ ಪ್ರೈಸ್ ಹೆಚ್ಚು ಕಡಿಮೆ ನಾಲ್ಕ್ ಸಾವಿರ ಮಟ ಐತಿ. ಎರಡ್ ಸಾವಿರದಿಂದ ನಾಲ್ಕ್ ಸಾವಿರ ಐತಿ. ಇದ್ರ ಇದ್ರದ್ದು ಕರೆಕ್ಟ್ ರೇಟ್ ಯಾರು ಹೇಳ್ತಾರಲ್ಲ ಅವರಿಗೆ ಈ dress ಅನ್ನ ನಾ ಫ್ರೀ ಕೊಡ್ತೇನೆ ಸ್ನೇಹಿತರೆ. ನೋಡ್ರಿ ಹೆಂಗೈತಿ ನೋಡ್ರಿ dress, ಅದ್ಭುತವಾಗೈತಿ. ಇದ್ರ ಈ dress ಏನೈತಲ್ಲ ವಿ ಐ ಪಿ dress ಇದೆ, ಹೊರಗಿನ ದೇಶದಿಂದ ತರಿಸಿದಂತ dress. ಇದನ್ನ ಏನೈತಲ್ಲ ಇದು ನೋಡ್ರಿ, ಹೊರಗಿನ ದೇಶದಿಂದ ತರಿಸಿದಂತ dress ಇದೆ, V I P dress, Hong Kong, Thailand Korea ಗೊಂಸೋ ದೇಶದಿಂದ ತರಿಸಿದ್ದಿದೆ.
Korean ಗೊಂಜು
ಇದು ಇತರ ಪ್ರೈಸ್ ಏನೈತಲ್ಲ ಎರಡ್ ಸಾವಿರದಿಂದ ನಾಲ್ಕ್ ಸಾವಿರ ಮಟ ಐತಿ. ಇತರ ಪ್ರೈಸ್ ಸರಿಯಾಗಿ ಯಾರು ಹೇಳ್ತಾರಲ್ಲ ಅವ್ರಿಗೆ ಈ dress ನಾ ಫ್ರೀ ಆಗಿ ಕಳಿಸ್ತೇನೆ ಸ್ನೇಹಿತರೆ. ಇದು ಯಾವ್ದು ಸರ್ ಇದು?
ಹೈಲೋ ಹೈಲೋ ಗೌನ.
ಐಲೋ ಗೌನ್ ನೋಡ್ರಿ, ಇದು ಐಲೋ ಗೌನ್ ಅಂತಾರ ನೋಡ್ರಿ ಇದು. ಏನ್ ಪ್ರೈಸ್ ಸರ್ ಇದು?
ಇದು ಆರು ಸಾವಿರ.
ಆರ್ ಸಾವಿರ. ಇದ್ರಿ
ಇದು ಮೂರು ಸಾವಿರ.
ಮೂರುವರೆ ಸಾವಿರ ನೋಡ್ರಿ. ಓಕೆ, ಇದ್ರಿ
ಇದು ಮೂರುವರೆ ಸಾವಿರ.
ಕ್ಯಾ ಬಾತ್ ಹೈ, ಮೂರುವರೆ ಸಾವಿರ ಅಂತ ನೋಡಿ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ರೀ.
ಇದು ಐದು ಸಾವಿರ.
ಇದು ಐದ್ ಸಾವಿರ, ಐದೂವರೆ ಸಾವಿರ.
ಐದೂವರೆ.
ಡಿಸ್ಕೌಂಟ್ ಮಾಡ್ತೀರಿ? ಒಂದ್ ಐದೂವರೆ ಸಾವಿರ ನೋಡಿ ಸ್ನೇಹಿತರೆ, ಡಿಸ್ಕೌಂಟ್ ಮಾಡ್ತಾರಂತ ಸ್ನೇಹಿತರೆ ನೋಡ್ರಿ, ಅದ್ಭುತವಾಗೈತ್ ನೋಡ್ರಿ. ಓಕೆ ಓಕೆ, ಈ ತರ ಶಾಪ್ ಐತಿ ನೋಡ್ರಿ.